ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಸಾಧಕರ ಮಾತು ಯೂಟ್ಯೂಬ್ ಚಾನಲ್. ಇವರು ಇನ್ಸೈಟ್ ಸಂಸ್ಥೆಯ ಸಂಸ್ಥಾಪಕರು ಮತ್ತು ನಮ್ಮ ದಾವಣಗೆರೆಯ ಲೋಕಸಭಾ ಕ್ಷೇತ್ರದ independent candidate Shri G B Vinay Kumar ಅವ್ರನ್ನ ಮೀಟ್ ಮಾಡಲಿಕ್ಕೆ ಅಂತ ಹೇಳ್ಬಿಟ್ಟು ಬಂದಿದ್ದೀವಿ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ.
ಹೊಂಟೋನೆ ರಥ ಬೀದಿಲಿ ರಾಜ ನಂಜುಂಡ, ಭಕ್ತರ ಕೋರಿಕೆ ನಡೆಸೋಕೆ.
ಸ್ನೇಹಿತರೆ, ನಾನು ನಿಮಗೆ ಒಂದು ಮಾತು ಹೇಳಲೇಬೇಕು. ನಮ್ಮ ಮತ್ತೆ ನಿಮ್ಮ ಎಲ್ಲರ ಚಾನಲ್, ನಮ್ಮ ಈ ಸಾಧಕರ ಮಾತು ಚಾನಲ್ ಯಾವುದೇ ಪಕ್ಷದ ಪರವಾಗಿ ಆಗಲಿ ವ್ಯಕ್ತಿಯ ಪರವಾಗಿ ಆಗಲಿ ಕೆಲಸ ಮಾಡಲ್ಲ. ಇದು ಬರೀ ಸಮಾಜಮುಖಿ ಕೆಲಸಗಳನ್ನ ಮಾಡ್ತಾ ಇರೋ ಅಂಥವ್ರನ್ನ ಗುರುತಿಸಿ ನಮ್ಮ ಸಾಧಕರ ಮಾತು ವೇದಿಕೆಗೆ ಕರೆತರೋ ಅಂತ ಪ್ರಯತ್ನ ಮಾಡ್ತಾ ಇದೆ. ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಾವು ಯಾವುದೇ ಪಕ್ಷದ ಪರವಾಗಿ ಆಗಲಿ ವ್ಯಕ್ತಿಯ ಪರವಾಗಿ ಆಗಲಿ ಮಾಡಲ್ಲ. ನಮ್ಮ ಸಾಧಕರ ಮಾತು ವೇದಿಕೆಗೆ ವಿನಯ್ ಕುಮಾರ್ ಸರ್ ಬಂದಾಯಿತು. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡೋಣ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ madam.
First of all sir, ಹೇಗಿದ್ದೀರಾ ಸರ್?
ನಾನು ಚೆನ್ನಾಗಿದ್ದೀನಿ, ನೀವು ಹೇಗಿದ್ದೀರಿ?
ಹಾಂ, ಚೆನ್ನಾಗಿದ್ದೀವಿ ಸರ್. ಸರ್, ಫಸ್ಟ್ ನನ್ನ ಪ್ರಶ್ನೆ ಸರ್, ನಿಮ್ಮ ಇದರಿಂದ ಸ್ಟಾರ್ಟ್ ಮಾಡ್ತಾ ಒಂದು ನೇಟಿವಿಟಿ ಬಗ್ಗೆ ಒಂದು ಕನ್ಫ್ಯೂಷನ್ಸ್ ಇದೆ ಸರ್.
ಹ್ಮ್ ಹ್ಮ್ ಹ್ಮ್
ಅಂದರೆ ವಿನಯ್ ಕುಮಾರ್ ಅವರು ದಾವಣಗೆರೆಯವರೇ ಅಲ್ಲ ಅಂತ ಹೇಳ್ಬಿಟ್ಟು ಒಂದಷ್ಟು ಇಶ್ಯೂಸ್ ಇದೆ. ಆಮೇಲೆ ಇಲ್ಲ ನಾವು ಕಕ್ಕರಗೊಳ್ಳದವರು ಅಂತ ನೀವು ಹೇಳ್ತೀರಾ.
ಹ್ಮ್
ನಮ್ಮ ಸಾಧಕರ ಮಾತು ಆಡಿಯನ್ಸ್ ಇದು ಕೇಳಿರೋ ಪ್ರಶ್ನೆ, ನಿಮ್ಮ ಚಾನಲಿಂದ ಆದ್ರೂ ಒಂದು ಕನ್ಫ್ಯೂಷನ್ ಬರಲಿ ಅಂತ ಹೇಳ್ಬಿಟ್ಟು.
ಹ್ಮ್ ಹ್ಮ್ ಕ್ಲಾರಿಫಿಕೇಶನ್ ಬರಲಿ ಅಂತ. ಸೊ ಈಗ ಇದಕ್ಕೆ ಆಲ್ರೆಡಿ ಕ್ಲಾರಿಫಿಕೇಶನ್ ಮಾಧ್ಯಮದ ಪತ್ರಿಕಾಗೋಷ್ಠಿ ಮೂಲಕ ಕೊಟ್ಟಿದ್ದೀನಿ. ಆ, ದಾವಣಗೆರೆ ಎಂಟು ಲೋಕಸಭೆ ಎಂಟು ಎಮ್ ಎಲ್ ಎ ಕ್ಷೇತ್ರದಲ್ಲಿ ಸುಮಾರು ಒಂದು ನೂರು ನೂರ ಇಪ್ಪತ್ತು ಹಳ್ಳಿನಲ್ಲಿ ನನ್ನ ಸಂಬಂಧಿಕರಿದ್ದಾರೆ.
ಹೌದು, ಹಾಂ
ಹುಟ್ಟಿ ಬೆಳೆದಿದ್ದು ಕಕ್ಕರಗೋಳ ಗ್ರಾಮದಲ್ಲಿ.
ಹಾಂ ಸರ್.
ಈಗಲೂ ನಾವು ವಾಸವಿದ್ದ ಮನೆ ಈಗಲೂ ಹಂಗೆ ಇದೆ, ಅದು ಅಲ್ಲಿಗೆ ಹೋಗಿ ನೋಡ್ಕೊಂಡ್ ಬರ್ಬೋದು.
ಯಾಕೆ ಸರ್ ಈ ಒಂದು ಕನ್ಫ್ಯೂಷನ್?
ಅದು ಹಂಗೇನೆ, ಇವಾಗ ಹುಟ್ಟಿದ ಬಾಪೂಜಿ ಹಾಸ್ಪಿಟ್ಲ್, ಅಲ್ಲಿ ಬರ್ತ್ ರೆಕಾರ್ಡೆಲ್ಲ ಅಲ್ಲೇ ಇದೆ. ಸೊ ಆಬ್ವಿಯಸ್ಲಿ ಈಗ ನಿಮ್ಮ ಮಕ್ಕಳು ಹೈಯರ್ ಎಜುಕೇಶನ್ ಎಲ್ಲಿ ಓದ್ತಾರೆ? ಇವಾಗ ದಾವಣಗೆರೆನಲ್ಲಿ ಅವಕಾಶ ಇದ್ದಿದ್ರೆ ಇಲ್ಲೇ ಓದ್ತಾರೆ, ಚೆನ್ನಾಗಿರೋ ಕಾಲೇಜ್ ಇದೆ.
ಆಬ್ವಿಯಸ್ಲಿ ಇಲ್ಲ. ಹಾಂ ಸರ್, ಹೌದು ಹೌದೌದು, ಆಬ್ವಿಯಸ್ಲಿ
ಇಲ್ಲಿ ಚೆನ್ನಾಗಿರೋ ಕಾಲೇಜ್ಗಳಿಲ್ಲ, ಹಂಗಾಗಿ ಬೆಂಗಳೂರಿಗೆ ಹೋಗ್ತಾರೆ. ಸೊ ನಾವು ಹಂಗೆ ಬೆಂಗಳೂರಿಗೆ ಓದಕ್ಕೆ ಹೋದ್ವಿ, ಕೆಲಸ ಮಾಡಿದ್ವಿ, ಬಟ್ ಬೇರೆಲ್ಲ ಇಲ್ಲೇ ಇರೋಂಥದ್ದು.
ಬೆಂಗಳೂರು, ಮೈಸೂರು ಆ ಥರ. ಹಾಂ ಹಾಂ ಸರ್, ಓಕೆ ಸರ್,
ಯಾಕೆ ಈ ರೀತಿ ಸ್ಟೇಟ್ಮೆಂಟ್ ಕೊಡ್ತಾರಂತಂದ್ರೆ, ಈಗ ರಾಜಕಾರಣದಲ್ಲಿ ಬೆಳೆದು ನಿಂತಿರ್ತಾರೆ, ತುಂಬ ಬೆಳೆದು ನಿಂತಿರ್ತಾರೆ, ಅವ್ರದ್ದು ಒಂದು ಸಾಮ್ರಾಜ್ಯ ಕಟ್ಟಿರ್ತಾರೆ.
ಹಾಂ
ಈಗ ಆ ಸಾಮ್ರಾಜ್ಯಕ್ಕೆ ಒಂದು ಧಕ್ಕೆ ಬಂದ್ಬಿಟ್ರೆ ನಮ್ಮಂತರಿಂದ ನಾವೇನು ಅಲ್ಲ, ಅದು ತುಂಬ ಬೆಳೆದು ನಿಂತವರಿಗೆ ಭಯ ಜಾಸ್ತಿ ಇರ್ತದೆ.
ಓಕೆ, ಓಕೆ ಸರ್, ಹಾಂ ಸರ್.
ಸೊ ಅದಕ್ಕೆ ಏನು ಮಾಡ್ತಾರೆ, ಇವ್ರು ನಮ್ಮವರಲ್ಲ, ಈಗ ನಮ್ಮ ಜಾತಿನಲ್ಲ ಅಂತ ಡೈರೆಕ್ಟಾಗಿ ಹೇಳಕ್ ಬರಲ್ಲ.
ಹಾಂ ಹಾಂ
ಅದಕ್ಕೆ ಏನು ಮಾಡ್ತಾರೆ, ನಮ್ಮೂರನಲ್ಲ ಅಂತಂದು ಹೇಳ್ಬಿಡ್ತಾರೆ, ಇಂಡೈರೆಕ್ಟಾಗಿ ಹೇಳೋಂಥದ್ದು.
ಓಕೆ ಸರ್.
ಸೊ ನಮ್ಮೂರನಲ್ಲ, ಈತಂಗೆ ಅದಕ್ಕೆ ಟಿಕೆಟ್ ಕೊಡಿಸಿಲ್ಲ, ನಾಳೆ ನಿಂತರೂ ಕೂಡ ಈತಂಗೆ ಓಟ್ ಹಾಕ್ಬೇಡಿ ಅಂತಂದು ಈ ಥರ ಮಿಸ್ಇನ್ಫಾರ್ಮೇಷನ್ ಅಂತಂದು, that is wrong ಅಂತ.
ಹ್ಞೂ information
ಹ್ಞೂ
sir, ನಿಮ್ಮ ಎಜುಕೇಷನ್ ಬಗ್ಗೆ ನಮಗೆ ಗೊತ್ತು, ಆದ್ರೂ ನಮ್ಮ ಆಡಿಯನ್ಸ್ ಕೇಳಿ.
ಹ್ಞೂ ಈಗ ಐದನೇ ಕ್ಲಾಸ್ ತನಕ ಕಕ್ಕರವಾಡದಲ್ಲೇ ಓದಿದ್ದು.
ಓಕೆ ಸರ್.
ಅಲ್ಲಿ ಶಾರದಾ ವಿದ್ಯಾಪೀಠ ಅಂತ ಇತ್ತು, ಅಲ್ಲಿ ಫ್ರೀ ಎಜುಕೇಷನ್ ಸಿಕ್ತು.
ಹಾಂ ಸರ್.
ನಮ್ಮ ತಂದೆ ಫ್ರೆಂಡ್ಸ್ ಅವರೆಲ್ಲ ನಡೆಸ್ತಾ ಇದ್ರು.
ಹಾಂ ಸರ್.
ಅದಾದಮೇಲೆ ಆರನೇ ಕ್ಲಾಸಿಂದ ಹನ್ನೆರಡನೇ ಕ್ಲಾಸು ಜವಾಹರ್ ನವೋದಯ ವಿದ್ಯಾಲಯ, ಚಿತ್ರದುರ್ಗ, ಉಡುವಳ್ಳಿ ಅಂತ.
ಹ್ಞೂ
ಆವಾಗ ದಾವಣಗೆರೆ ತಾಲೂಕಿತ್ತು ಚಿತ್ರದುರ್ಗದಲ್ಲಿ, ಹಾಗಾಗಿ ಅಲ್ಲಿ ಆಗಿದ್ದು.
ಹಾಂ ಸರ್.
ನಂತರ M B B S seat, free seat ಸಿಗ್ತಾ ಇತ್ತು ಸೆಕೆಂಡ್ ರೌಂಡಲ್ಲಿ ಚಿತ್ರದುರ್ಗ ಕಾಲೇಜ್ ಮೆಡಿಕಲ್ ಕಾಲೇಜಲ್ಲಿ.
ಹ್ಞೂ
ಬಟ್ ನನಗೆ ನಮ್ಮ ತಂದೆಗೆ ಒತ್ತಡ ಹಾಕ ಭಾರ ಹಾಕೋದಕ್ಕೆ ಇಷ್ಟ ಇರಲಿಲ್ಲ, ಅವಾಗ ಸ್ಯಾಲ್ರಿ ಇರಲಿಲ್ಲ ಅವರಿಗೆ.
ಫೈನಾನ್ಷಿಯಲ್. ಹಾಂ ಹಾಂ
ಹಂಗಾಗಿ ನಾನು ಬಿ ಎಸ್ ಸಿ ಆಯ್ಕೆ ಮಾಡಿಕೊಂಡೆ, ರಿಲೇಟೆಡ್ ಜೆನೆಟಿಕ್ಸ್ ಅಂತಂದು.
ಹಾಂ ಓಕೆ.
ಸೊ ಅದನ್ನು ಮಾಡಿದ ಮೇಲೆ M S C organic chemistry ಮಾಡ್ತಾ ಇದ್ದೆ.
ಹ್ಞೂ
ಮಧ್ಯದಲ್ಲಿ I A S ಮಾಡ್ಬೇಕಂತ ಹುಚ್ಚದು, ಜಿಲ್ಲಾಧಿಕಾರಿ ಆಗ್ಬೇಕಂತ.
ಹ್ಞೂ
ಸೊ ಅದನ್ನು ಅರ್ಧಕ್ಕೆ ಬಿಟ್ಟು ಹ್ಞೂ
ಆಮೇಲೆ ಇನ್ನೊಂದು ನಾನು ಕೇಳಿದೆ ಸರ್, ಯಾವುದೋ ಒಂದು ಇಂಟರ್ವ್ಯೂನಲ್ಲಿ ನೀವು ಪಿ ಡಿ ಒ ಆಗಿ ಕೂಡ ಕೆಲಸ ಮಾಡಿದೆ ಅಂತ ಹೇಳಿದ್ರಿ ಸರ್.
ಹೌದೌದು. ಹ್ಮ್. ಆಮೇಲೆ I A ಎಸ್ಸಿಗೆ ತಯಾರಿ ಶುರು ಮಾಡಿದೆ. ತ್ರೀ ಅಟೆಂಪ್ಟ್ ಮೈನ್ಸ್ ಬರೆದೆ, ಒಂದ್ಸರಿ ಇಂಟರ್ವ್ಯೂ ಹೋದೆ.
ಹಾಂ ಸರ್.
ಮಧ್ಯದಲ್ಲಿ ಬೇರೆ ಎಕ್ಸಾಮ್ಸು ಬರೀತಾ ಇದ್ದೆ, K A S, P D O ಎಲ್ಲ.
okay.
ಪಿ ಡಿ ಒ ಬರೆದೆ, ಪಾಸ್ ಆಯಿತು. ಸೊ ಎರಡು ವರ್ಷ ಪಿ ಡಿ ಒ ಕೆಲಸ ಮಾಡಿ ಪಂಚಾಯತ್ ಲೆವೆಲಲ್ಲಿ ಒಂದು ಒಳ್ಳೆ ಎಕ್ಸ್ಪೀರಿಯನ್ಸ್.
ಹಾಂ ಹಾಂ
ಹಳ್ಳಿಯಿಂದ ಬಂದಿದ್ದೆ, ಬಟ್ ಹಳ್ಳಿನಲ್ಲಿ ಪಂಚಾಯತಿ ಯಾವ ರೀತಿ ವರ್ಕ್ ಆಗುತ್ತೆ, ಆ, ನಮ್ಮ ಹಳ್ಳಿ ಜನ ಪಂಚಾಯತ್ ಮೆಂಬರ್ಸ್ ಆದಾಗ ಅವರಲ್ಲಿ ಏನೇನು ಆ, ಪ್ರತಿಭೆ ಇರ್ತದೆ, ಅದನ್ನು ಇನ್ನೂ ಹೆಂಗೆ ಇಂಪ್ರೂವ್ ಮಾಡ್ಬೋದು.
ಹಾಂ ಸರ್. ಹಾಂ ಹಾಂ ಹ್ಞೂ
ಸೊ ಇದನ್ನೆಲ್ಲ ನಾನು ಕೂಲಂಕುಷವಾಗಿ ಅರ್ಥ ಮಾಡ್ಕೊಂಡು ಅಕಾಡೆಮಿಕ್ ಆಗಿ ನಾನು ಸ್ಟಡಿ ಮಾಡಿದೆ ಆ್ಯಕ್ಚುಲಿ.
ಹ್ಞೂ ಹ್ಞೂ ಹ್ಞೂ
ಅವಾಗ ನಂದೇ ಒಂದು ಬ್ಲಾಗು ಶುರು ಮಾಡಿಬಿಟ್ಟೆ ಎರಡು ಸಾವಿರದ ಆ, ಒಂಬತ್ತರಲ್ಲಿ. ಇಂಟರ್ನೆಟ್ಟಲ್ಲಿ ಪಂಚಾಯತಿನಲ್ಲಿ ಏನೇನಾಗುತ್ತೆ ಅಂತ ಹಾಕಿದ್ದೆ, ಈಗಲೂ ಇದೆ.
ಬ್ಲಾಗ್ ಮಾಡ್ತಾ ಇದ್ದೀರಾ? ಓಕೆ ಸರ್.
ಹ್ಮ್.
ಸರ್, ಆಮೇಲೆ ನಿಮ್ಮ ಫ್ಯಾಮ್ಲಿ ಬಗ್ಗೆ ಒಂದಷ್ಟು ಪರಿಚಯ ಸರ್.
ಫ್ಯಾಮಿಲಿ ನಂದು ಲವ್ ಮ್ಯಾರೇಜು, ಹುಡುಗಿ ಹರಿಹರ, ಸ್ವಾತಿ ಅಂತಂದು.
ಓಕೆ. ಹಾಂ ಸರ್. ಹ್ಞೂ
ಸೊ ನಾನು ಹರಿಹರದ ಅಳಿಯ ಅಂತಲೂ ಹೇಳ್ಬೋದು, ದಾವಣಗೆರೆ ಮಗ ಅಂತಲೂ ಹೇಳ್ಬೋದು. ಇಬ್ಬರು ಮಕ್ಕಳಿದ್ದಾರೆ ನನಗೆ.
ಹಾಂ ಸರ್.
ಆರು ವರ್ಷದ ಆ, ದೊಡ್ಡ ಮಗ, ಇನ್ನು ಮೂರು ವರ್ಷದ ಎರಡನೇ ಮಗ ಇದ್ದಾರೆ, ಇಬ್ಬರು ಮಕ್ಕಳು.
ಓಕೆ.
ಆಮೇಲೆ ತಂದೆ ತಾಯಿನೂ ಇದ್ದಾರೆ.
ಅವರು ಮೇಡಮ್ ಹೌಸ್ ವೈಫಾ ಸರ್?
ಇಲ್ಲ ಇಲ್ಲ, ಅವರು ಅಸಿಸ್ಟೆಂಟ್ ಇಂಜಿನಿಯರ್.
ಓಕೆ.
ಅವರು ಸರ್ಕಾರಿ ಕೆಲಸ.
ಇಲ್ಲೇ ವರ್ಕ್ ಮಾಡ್ತಾರಾ ಸರ್ ದಾವಣಗೆರೆ?
ಇಲ್ಲ ಇಲ್ಲ ಇಲ್ಲ, ಸರ್ಕಾರ ಅವರು ಬೆಂಗಳೂರು, ಅವರು ಹಂಗೇನೆ ಕೆಲಸ ಹುಡ್ಕೊಂಡು ಎಲ್ಲಿ ಹೋಗ್ಬೇಕು, ಹಂಗಾಗಿ.
ಹಾಂ ಓಕೆ ಓಕೆ. ಹಾಂ
ಸೊ ಬೆಂಗಳೂರಲ್ಲಿ ಕೆಲಸ. ನೆಕ್ಸ್ಟ್ ನಮ್ಮ ತಂದೆ ತಂದೆ ರಿಟೈರ್ಡ್ ಟೀಚರು, ತಾಯಿ ಹೌಸ್ ವೈಫ್ ಇದ್ದರು.
ಓಕೆ ಸರ್. ಹಾಂ ಸರ್.
ನಮ್ಮ ಮಾವನವರು ಕಿರ್ಲೋಸ್ಕರಲ್ಲಿ ಕೆಲಸ ಮಾಡ್ತಾಯಿದ್ರು.
ಓಕೆ.
ಸೊ ಅವ್ರ ವೈಫು ಹೌಸ್ ವೈಫ್.
ಹ್ಞೂ ಆಮೇಲೆ ನಿಮ್ಮ ಇನ್ಸೈಟ್ ಅಕಾಡೆಮಿ ಬಗ್ಗೆ ಒಂದಷ್ಟು ಮಾತುಗಳು ಸರ್.
ಅದೇ ಇನ್ಸೈಟ್ಸ್ ಅಂತಂದು ನಾನು ಎರಡು ಸಾವಿರದ ಹದಿನಾಲ್ಕರಲ್ಲಿ ಶುರು ಮಾಡಿದ್ದೆ ಜನವರಿನಲ್ಲಿ.
ಹಾಂ ಸರ್. ಹಾಂ
ಅದನ್ನು ಯಾಕೆ ಶುರು ಮಾಡಿದೆ ಅಂತಂದರೆ, ನನಗೆ ಅಟೆಂಪ್ಟ್ಸ್ ಎಲ್ಲ ಮುಗೀತು, I A S ನಾಲ್ಕು ಅಟೆಂಪ್ಟ್ ಇತ್ತು, ಮುಗೀತು.
ಹೌದು ಸರ್. ಹಾಂ
ಸೊ ಮುಗಿದ ಮೇಲೆ ಪಿ ಡಿ ಒನು ಬಿಟ್ಟಿದ್ದೆ ನಾನು, ಅಲ್ಲಿ ತುಂಬ ಭ್ರಷ್ಟಾಚಾರ, ಅವ್ಯವಸ್ಥೆ ಅಂತಂದು.
ಜಾಸ್ತಿ ಸ್ವಾಭಿಮಾನಿ ನಾನು, ಇನ್ನೊಬ್ಬರ ಹತ್ರ ಆ, ದಬ್ಬಾಳಿಕೆಗೆ ಒಳಗಾಗೋದಕ್ಕೆ ಇಷ್ಟಪಡಲ್ಲ. ಸೊ ಅದರಿಂದ ಅಲ್ಲಿ ರೆಬೆಲ್ ಆಗಿ ಬಿಟ್ಟೆ ಅದನ್ನು.
ಹಾಂ ಸರ್.
ಅದಾದ್ಮೇಲೆ ಕೆ ಎ ಎಸ್ ಪಾಸ್ ಆಯಿತು, ಅದನ್ನು ಆ, ಬಿಟ್ಟೆ. ಬಿಟ್ಟೆ ಅಂತಂದರೆ ಅದು ಅಲ್ಲಿ ಭ್ರಷ್ಟಾಚಾರ ಆಗಿತ್ತಂತ ಲಿಸ್ಟ್ ಕ್ಯಾನ್ಸಲ್ ಆಯಿತು.
ಹ್ಞೂ.
ಬೇರೆಯವರೆಲ್ಲ ಹೋರಾಟ ಮಾಡಿದರು ಕೋರ್ಟು ಅದು ಇದು, ನಾನು ಹೋಗಲಿಲ್ಲ.
Okay sir.
ನನಗೆ ಅಲ್ದಾಡೋಕ್ಕೆ ಇಷ್ಟ ಇರಲಿಲ್ಲ. ಕೋರ್ಟು ಅದು ಬೇರೆ ಅವಕಾಶ ಹುಡ್ಕೋದು. ಒಂದು ಡೋರ್ ಮುಚ್ಚಿದ ತಕ್ಷಣ ಇನ್ನೊಂದು ಅವಕಾಶ ಹುಡ್ಕೋಬೇಕು ನಾವು.
ಹ್ಞೂ ಹ್ಞೂ.
ಮುಂಚೆಯಿಂದ ನಾನು ಬೆಳ್ಕೊಂಬಂದಿರೋದು.
Okay sir.
So ನಾನು ಬೆಂಗಳೂರಿಗೆ ಹೋಗಿ ಇದನ್ನ ಶುರು ಮಾಡಿದೆ.
ಹಾಂ ಸರ್.
ತುಂಬ ಜ್ಞಾನ ಸಂಪಾದನೆ ಆಗಿತ್ತು.
ಹಾಂ.
ಒಂದು ಸುಮಾರು ಒಂದು ಆರು ವರ್ಷ ಯು ಪಿ ಎಸ್ ಸಿ ಅಂತ ಓದ್ಬಿಟ್ಟು ಅದು ಇನ್ನೊಬ್ರಿಗೆ ಹೆಲ್ಪ್ ಆಗಲಿ ಅಂತ ಮಾಡಿದೆ.
ಹ್ಞೂ.
ಸೊ ನಲ್ವತ್ತು ಹುಡುಗರಿಂದ ಶುರು ಮಾಡಿದ್ದು ಇವತ್ತೊಂದು ಹತ್ತೊಂದೆರಡು ಸಾವಿರ ಹುಡುಗರಿದ್ದಾರೆ ಸ್ಟೂಡೆಂಟ್ಸು.
ಹಾಂ. ಹಾಂ.
ಮೊದಲನೇ ವರ್ಷನೇ ಐದು ರ್ಯಾಂಕ್ ಬಂತು. ನಾಲ್ಕು ಜನ I A S ಅಧಿಕಾರಿಗಳಾದರು.
ಹಾಂ. ಹಾಂ ಹಾಂ.
ನಾಲ್ಕು ಜನನೂ ಈಗ ಜಿಲ್ಲಾಧಿಕಾರಿಗಳು ಅನ್ನೋ ಲೆವೆಲ್ಗಿದ್ದಾರೆ.
ಹಾಂ ಹಾಂ.
ಆಮೇಲೆ ಒಬ್ಬರು I R S income tax. So ಎರಡು ಸಾವಿರದ ಹದಿನಾರರಲ್ಲಿ ಇಡೀ ದೇಶಕ್ಕೆ ರ್ಯಾಂಕ್ ಬಂದರು.
ಹಾಂ ಸರ್. ಓಕೆ.
ನಾನೇ ಮಾರ್ಗದರ್ಶನ ಕೊಟ್ಟು, ನಾನೇ ಹಿಂಗೆ ಎದುರ ಬದ್ರ ಕೂರಿಸ್ಕೊಂಡು ಆ ಹುಡುಗಿಗೆ ಗೈಡ್ ಮಾಡಿ ಇಡೀ ದೇಶಕ್ಕೆ ರ್ಯಾಂಕ್ ಒನ್ ಬರ್ಸಿದ್ದು.
ಹಾಂ ಸರ್. ಹಾಂ ಸರ್.
ಆಮೇಲೆ ಅದಾದಮೇಲೆ ಸಕ್ಸಸ್ ಗ್ರಾಫ್ ಮೇಲೋಯ್ತು. ಪ್ರತಿ ವರ್ಷ ನೂರ ಐವತ್ತರಿಂದ ಇನ್ನೂರು ರ್ಯಾಂಕ್. ಈ ಸಲಿನ ನೂರ ಐವತ್ತು plus U P S C ranks ನಮ್ಮ ಸ್ಟೂಡೆಂಟ್ಸ್ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ.
ಇಡೀ ದಕ್ಷಿಣ ಭಾರತಕ್ಕೆ ನಂಬರ್ ಒನ್ ಇನ್ಸ್ಟಿಟ್ಯೂಷನ್ ಆಗಿದೆ.
ಹೌದು ಸರ್, ಯಾಕೆಂದರೆ ಟಾಪ್ ಲಿಸ್ಟಲ್ಲಿ ಇದು ಒಂದು ಕೂಡ, ಇನ್ಸೈಟ್ಸ್ ಅಕಾಡೆಮಿ ಕೂಡ.
ಹೌದು ಹೌದು ಹ್ಞೂ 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 ಹೌದು.
ನಾನು ಸರ್ಚ್ ಮಾಡಿದೆ ಸರ್, ಇದು ನೋಡಿದೆ ನಾನು. ಆಮೇಲೆ ಸರ್, ಚಂದವಾದ ಸಂಸಾರ ಇತ್ತು, ಲವ್ ಮ್ಯಾರೇಜು, ಆಮೇಲೆ ಒಂದು ಇನ್ಸೈಟ್ಸ್ ಅಕಾಡೆಮಿ ಅಂತ ಹೇಳ್ಬಿಟ್ಟು ಒಂದು ದೊಡ್ಡ ಇನ್ಸ್ಟಿಟ್ಯೂಟ್ ಆರಂಭ ಮಾಡಿದ್ರಿ.
ಹ್ಞೂ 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 ಹ್ಞೂ
ಯಾಕೆ ರಾಜಕಾರಣ ಸರ್?
ಅಲ್ಲ, ಈಗಲೂ ಅದೆಲ್ಲ ಚಂದವಾಗೇ ಇದೆ.
ಅಲ್ಲ, ಇದೆ ಸರ್, ಆದರೆ ಏನಂದರೆ ಇವಾಗ
ಫ್ಯಾಮಿಲಿ ಕರೆಕ್ಟ್ ಕರೆಕ್ಟ್ ನಿಮ್ಮ ಪ್ರಶ್ನೆ ಗೊತ್ತಾಯ್ತು. ಈಗ ಅದನ್ನ ಕಾಂಪ್ರಮೈಸ್ ಮಾಡ್ಕೊಂಡು ರಾಜಕಾರಣ ಮಾಡ್ತಾ ಇಲ್ಲ ನಾನು.
ಹಾಂ ಹಾಂ.
ಅದು ಪಡೆ ಅದು ಚೆನ್ನಾಗಿದೆ, ವೈಫ್ ಸಪೋರ್ಟ್ ಇದೆ ಇದೆ ಬಟ್ ಮುಂಚೆ ಟೈಮ್ ಕೊಡೋಕೆ ಆಗ್ತಿಲ್ಲ, ಕರೆಕ್ಟ್ ಅಲ್ವಾ?
ಆಬ್ವಿಯಸ್ಲಿ ಅದು ಚೆನ್ನಾಗೇ ಇರಬೇಕು. ಹಾಂ, ಅಲ್ವಾ?
ಆ, ಜಾಸ್ತಿ ಟೈಮ್ ಇವಾಗ ನಾವು ಜನಗಳಿಗೆ ಕೊಡ್ಬೇಕಂತ. ಅಂದರೆ ಪ್ರತಿಯೊಬ್ಬರ ಲೈಫಲ್ಲೂ ಒಂದು ಕನಸುಗಳು ಇರ್ತವೆ, ಒಂದು ಸ್ಟೇಜ್ ಬರ್ತದೆ.
ಹ್ಞೂ
ಈಗ ಟೆನ್ ಇಯರ್ಸ್ ಆಯಿತು ನನ್ನ ಸಂಸ್ಥೆನ ಕೆಲಸ ಮಾಡೋಕೆ ಶುರು ಮಾಡಿ. ನನಗನ್ನಿಸ್ತು ನನ್ನಲ್ಲಿ ಇನ್ನೂ ಜಾಸ್ತಿ ಸಾಮರ್ಥ್ಯ ಇದೆ.
ಹ್ಞೂ.
ಆ ಟೆನ್ ಇಯರ್ಸಲ್ಲಿ ಒಂದು ಪೀಕ್ ರೀಚ್ ಆಯಿತು. ಸಾಕು ಬೇಕು ಅನ್ನೋದಕ್ಕಿಂತ ಇನ್ನೂ ನನ್ನೊಳಗೆ ಕೆಪಾಸಿಟಿ ಜಾಸ್ತಿ ಇದೆ ಅಂತ, ಇನ್ನೂ ಜಾಸ್ತಿ ಮಾಡೋದಕ್ಕೆ.
ಇನ್ನು ಏನೋ ಬೇಕು. ಇದೆ. ಹ್ಞೂ.
ಸೊ ಸಮಾಜ ಸೇವೆ ಮಾಡೋ ಮನಸ್ಸಿತ್ತು.
ಓಕೆ ಸರ್.
ಹಾಗಾಗಿ ರಾಜಕೀಯ ಆಯ್ಕೆ ಮಾಡ್ಕೊಂಡು ಇನ್ನೂ ದೊಡ್ಡ ಒಂದು ಪ್ಲ್ಯಾಟ್ಫಾರ್ಮ್ ಪಾರ್ಲಿಮೆಂಟ್ ಅಂತ ಸಿಕ್ಕರೆ ನಾನು ಚಿಕ್ಕದಾಗಿ ಮಾಡೋ ಕೆಲಸನ ಇನ್ನೂ ದೊಡ್ಡದಾಗಿ ಮಾಡ್ಬೋದು, ಲಕ್ಷಾಂತರ ಜನ ಸಹಾಯ ಮಾಡ್ಬೋದು ಅನ್ನೋ ಉದ್ದೇಶದಿಂದ ಬಂದಿರೋಂಥದ್ದು.
ಹಾಂ ಸರ್. ಹಾಂ ಹಾಂ.
ಸೊ ನಾವಿರೋ ಇನ್ಸ್ಟಿಟ್ಯೂಷನ್ ಇರ್ಬೋದು, ಇಲ್ಲಿ ಅಧಿಕಾರದ ಆಸೆ ಇಲ್ಲ. ನನ್ನ ನಾನು ಗೈಡ್ ಮಾಡೋ ನಾನ್ನೂರು ಐನೂರು ಜನ I A S I P S ಅಧಿಕಾರಿಗಳಿದ್ದಾರೆ. ಹತ್ತು ಎಂ ಪಿಗಿಂತ ಜಾಸ್ತಿ ಅಧಿಕಾರ ಚಲಾಯಿಸ್ಬೋದು ಮನ್ಸು ಮಾಡಿದ್ರೆ, ಅಷ್ಟು ಅಧಿಕಾರಿಗಳಿದ್ದಾರೆ.
ಹೌದು.
ನಾವು ಅಂದ್ರೆ ಮಾತು ಕೇಳೋರು ಅಂತಂದಲ್ಲ, ಹಿತೈಷಿಗಳು ನನ್ನ ಸ್ಟೂಡೆಂಟ್ಸ್ ಇದ್ದಾರೆ.
ಹಾಂ ಸರ್. ಹೌದು ಹೌದು ಹೌದು.
ಅಧಿಕಾರದ ಆಸೆ ಬಂದಿಲ್ಲ ಇಲ್ಲಿ. ಎರಡನೇದು ಆಸ್ತಿಗೆ ಬಂದಿಲ್ಲ. ನನಗೆ ದುಡ್ಕೊಳ್ಳೋ ಕೆಪಾಸಿಟಿ ಇದೆ, ಒಳ್ಳೆ ಇನ್ಕಮ್ ದುಡ್ಕೊಳ್ಳೋ ಕೆಪಾಸಿಟಿ ಇದೆ.
ಹ್ಞೂ ಹ್ಞೂ
ದುಡ್ಡಿಲ್ಲ ಅಂದರೂ ಬದುಕೋ ಕೆಪಾಸಿಟಿ ಮನಸ್ಸಿದೆ ನನಗೆ. ಸೊ ಆಸ್ತಿ ಅಧಿಕಾರಕ್ಕೆ ಬಂದಿಲ್ಲ ಇಲ್ಲಿ. ಬಂದಿರೋದೇನಂತಂದರೆ ನನಗಿರೋ ಟೈಮು, ನನಗಿರೋ ಸಾಮರ್ಥ್ಯನ ಉಪಯೋಗಿಸ್ಕೊಂಡು ಲಕ್ಷಾಂತರ ಮಂದಿಗೆ ಒಳ್ಳೆ ಶಿಕ್ಷಣ, ಒಳ್ಳೆ ಆರೋಗ್ಯ, ರೈತರಿಗೆ ಸಹಾಯ ಮಾಡೋದು, ಯಾ- ಎಲ್ಲೆಲ್ಲಿ ನಿರುದ್ಯೋಗ ಇದೆ ಅಲ್ಲಿ ಉದ್ಯೋಗ ಕೊಡಿಸೋಂಥದ್ದು.
ಹ್ಞೂ
ಸೊ ಒಂದು ಒಳ್ಳೆ ಕೆಲಸ ಮಾಡಿ ರಿಟೈರ್ಡ್ ಆಗೋಣ ಅಂತ ಅಷ್ಟೇ.
ಓಕೆ ಸರ್, ಇದು ಆ, ವಿನಯ್ ಅವರು ಆದಷ್ಟು ಆ, ಹಳ್ಳಿಗಳ ಕಡೆನೇ ಟರ್ನ್ ಆಗ್ತಾ ಇದ್ದಾರೆ. ಯಾಕೆಂದ್ರೆ ಇಲ್ಲಿ ಸಿಟಿನಲ್ಲಿ ಕೆಲವು ಜನಗಳಿಗೆ ವಿನಯ್ ಅಂದ್ರೆ ಯಾರು ಅಂತ ಹೇಳ್ಬಿಟ್ಟು ಗೊತ್ತಿಲ್ಲ ಸರ್.
ಹ್ಮ್.
ಬಟ್ ನೀವು ಸೀದಾ ಆ, ಹೆಂಗೆ ಅಂದ್ರೆ ವಿನಯ್ ನಡೆಗೆ ಹಳ್ಳಿಯ ಕಡೆಗೆ ಅಂತ ಹೇಳ್ಬಿಟ್ಟು ಹೊರಟ್ಬಿಟ್ರಿ.
ಹ್ಮ್.
ಯಾ- ಯಾಕೆ ಸಿಟಿನ ಗ್ರಾಬ್ ಮಾಡಲಿಲ್ಲ ನೀವು?
ಈಗ ಸಿಟಿನಲ್ಲಿ ಸೆವೆಂಟಿ ಏಯ್ಟಿ ಪರ್ಸೆಂಟ್ ಎಲ್ಲ ಹಳ್ಳಿಯಿಂದ ಬಂದಾರೆ.
ಹೌದು ಹಾಂ.
ಸಿಟಿನೂ ಕೂಡ ಒಂದೊಂದೊಂದು ಕಾಲದಲ್ಲಿ ಹಳ್ಳಿ ಆಗಿತ್ತು.
ಹೌದು ಸರ್, ಹಾಂ.
ದಾವಣಗೆರೆ ದಾವಣಗೆರೆ ಸಡನ್ಲಿ ಸಿಟಿ ಆಗಿರೋದಂತಲ್ಲ ಅಲ್ಲ.
ಹ್ಮ್ ಹ್ಮ್.
ಇವತ್ತು ದಾವಣಗೆರೆ ಅಂತ ನಗರ ಇವತ್ತು ನಡೀತಾ ಇರೋದು, ಇದರ ಎಂಜಿನ್ ಹಳ್ಳಿ.
ಹಾಂ ಸರ್. ಹಾಂ ಸರ್.
ಹಳ್ಳಿ ಜನನೇ ಎಂಜಿನ್ ದಾವಣಗೆರೆಗೆ.
ಹೌದು ಹೌದು ಸರ್, ಹೌದು.
ಹಳ್ಳಿ ಜನ ಇಲ್ಲಿ ಒಂದು ತಿಂಗಳು ಬರೋ ಸ್ಟಾಪ್ ಮಾಡ್ಬಿಡ್ಲಿ ದಾವಣಗೆರೆಗೆ.
ನಡೆಯಲ್ಲ ಸರ್ ದಾವಣಗೆರೆ.
ಪ್ರತಿಯೊಬ್ಬರು ಇಲ್ಲಿ ಬರೋದು ನಿಲ್ ನಿಲ್ಲಿಸ್ಬಿಡ್ಲಿ.
ಹಾಂ ಸರ್.
ನಿಮ್ಮ ಹಾಸ್ಪಿಟ್ಲು ನಡೆಯಲ್ಲ, ಹೋಟೆಲ್ಗಳು ನಡೆಯಲ್ಲ, ಅಂಗಡಿಗಳು ನಡೆಯಲ್ಲ, ಬೀದಿಗಳು ಕ್ಲೀನ್ ಆಗೋದಿಲ್ಲ, ನಿಮ್ಮ ಊರಿಗೆ ನೀರು ಬರಲ್ಲ, ಏನು ಕೆಲಸ ಆಗಲ್ಲ, ಸಿಟಿ ಸತ್ತೋಗ್ಬಿಡ್ತಾರೆ.
ಹೌದು. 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 ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹಾಂ.
ರೈಟ್? ನಮ್ಮ ಸಿಟಿಗಳನ್ನ ಬೆಳೆಸ್ತಾ ಇರೋದೇ ಇವರು.
ಹೌದು.
ಬಟ್ ಅವ್ರಿಗೇನು ಡೆವಲಪ್ಮೆಂಟ್ ಇಲ್ಲ, ಅವ್ರ ಹತ್ರ ಯಾರೂ ಹೋಗಲ್ಲ, ಅವ್ರನ್ನ ದೂರ ದೂರ ಇಟ್ಟಿದ್ದೀವಿ, ನಾವು ನೆಗ್ಲೆಕ್ಟ್ ಮಾಡಿದ್ದೀವಿ.
ಹಾಂ ಸರ್. ಹಾಂ ಸರ್. ಹ್ಞೂ
ಸೊ ಹಂಗಾಗಿ ನಾನು ಹಳ್ಳಿಯಿಂದ ಬಂದು ಇದನ್ನೆಲ್ಲ ಅನುಭವಿಸಿದ್ರಿಂದ ನಾವು ರಾಜಕಾರಣಿಗಳು ಆಗಿ ಬಯಸೋರು, M A M P ಆಗೋಕೆ ಬಯಸೋರು ಫಸ್ಟ್ ಅವ್ರ ಹತ್ರ ಹೋಗ್ಬೇಕು, ಅವ್ರ ಸಮಸ್ಯೆ ಅರ್ಥ ಮಾಡ್ಕೋಬೇಕು.
ಹ್ಞೂ. okay. ಓಕೆ. ಹಾಂ ಸರ್.
ಅವರು ಖುಷಿಯಾಗಿದ್ರೆ ನಾಳೆ ನಮ್ಮ ಸಿಟಿಗಳು ಕೂಡ ಚೆನ್ನಾಗಿರ್ತವೆ.
ಓಕೆ.
ಸೊ ಆ ಉದ್ದೇಶದಿಂದ ಅಲ್ಲಿ ಹೋಗಿದ್ದು.
ಹಾಂ ಸರ್.
ಸಿಟಿಯವ್ರ ಅಗೇನ್ಸ್ಟ್ ಏನಿಲ್ಲ, ಬಟ್ ಏನಂತಂದ್ರೆ ಸಿಟಿನಲ್ಲಿ ಸಿಟಿನಲ್ಲಿ ಏನ ಸಿಟಿನಲ್ಲಿ ಏನಂತಂದ್ರೆ ಪ್ರಜ್ಞಾವಂತರಿರ್ತಾರೆ, ಹಳ್ಳಿನಲ್ಲಿರೋರು ಇನ್ನೂ ಜಾಸ್ತಿ ಪ್ರಜ್ಞಾವಂತರೇ.
ಹಾಂ, ಇಲ್ಲ, ಎಗೆನೆಸ್ಟ್ ಅಂತ ಅಲ್ಲ, ಏನಂದ್ರೆ ಸರ್ ಡೈರೆಕ್ಟ್ ಆಗಿ. ಹೌದು. ಹ್ಮ್
ಬಟ್ ಸಿಟಿನಲ್ಲಿ ಪೇಪರ್ ಓದಿ ತಿಳ್ಕೊಳಕ್ ಇಷ್ಟಪಡ್ತಾರೆ, ಹಳ್ಳಿನಲ್ಲಿ ಡೈರೆಕ್ಟ್ ಮೀಟ್ ಮಾಡಿ ತಿಳ್ಕೊಳಕ್ ಇಷ್ಟಪಡ್ತಾರೆ.
ಹ್ಮ್ ಹ್ಮ್ ಹ್ಮ್. ಹಾಂ ಸರ್. ಸರ್, ಇನ್ನೊಂದು ನಾನು ಮೀಡಿಯಾದಲ್ಲಿ ನೋಡಿದೆ, ನ್ಯೂಸ್ ಪೇಪರ್ಸಲ್ಲೆಲ್ಲ ನೋಡಿದೆ, ವಿನಯ್ ಸರ್ ಎಲ್ಲಿ ಹೋದ್ರೂ ಅಲ್ಲಿ ತುಂಬ ಪ್ರೀತಿ ಸಿಗುತ್ತೆ, ಆಮೇಲೆ ಗೌರವ ಸಿಗುತ್ತೆ ಸರ್.
ಹ್ಮ್
ತುಂಬ ಜನ ಬಂದು ನಿಮ್ಮನ್ನ ಪ್ರೀತಿ ಮಾಡ್ತಾರೆ, ಗೌರವ ಕೊಡ್ತಾರೆ.
ಹ್ಮ್
ಆ, ಹೆಂಗೆ ಅಂದರೆ ದೇವ್ರನ್ನ ನೋಡ್ದಂಗೆ ನೋಡ್ತಾರೆ, ಏನೋ ನಮ್ಮ ಕಷ್ಟ ಬಗೆಹರ್ಸಕ್ ಬಂದಿರೋ ಅಂತ ವ್ಯಕ್ತಿ ಅನ್ನೋ ರೀತಿ ನೋಡ್ತಾರೆ ಸರ್.
ಹ್ಮ್
ಇದು ಹೇಗೆ ಸರ್? ಯಾಕಂದ್ರೆ ಈ ಪ್ರೀತಿನ ನಾವೆಲ್ಲೂ ಯಾರು ಯಾರನ್ನೂ ನೋಡ್ಲಿಲ್ಲ ನಾವು.
ಗೊತ್ತಿಲ್ಲ, ನೀವೆಲ್ಲ ಅಬ್ಸರ್ವ್ ಮಾಡಿ. ಬಟ್ ಅಫ್ಕೋರ್ಸ್ ಹೋದಾಗೆಲ್ಲ ಜನಗಳು ಪ್ರೀತಿ ವಿಶ್ವಾಸ ತೋರಿಸ್ತಾ ಇದ್ದಾರೆ.
ಹಾಂ ಸರ್.
ಕಾರಣ ಏನು ಅಂತಂದ್ರೆ ಇಲ್ಲಿ ದಾವಣಗೆರೆನಲ್ಲಿರೋ ರಾಜಕಾರಣಿಗಳು ಜನರಿಂದ ದೂರ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಜನರನ್ನ ದೂರ ಇಟ್ಟು ರಾಜಕಾರಣ ಮಾಡ್ತಾರೆ.
ಹ್ಮ್ ಹ್ಮ್.
ರಾಜಕಾರಣ ಅಂತಂದ್ರೆ ಜನಗಳಿಗೆ ಅಭಿವೃದ್ಧಿ ತಲುಪಿಸೋದು, ರಾಜಕಾರಣ ಅಂತಂದ್ರೆ ಜನಗಳಿಗೆ ಗೌರವ ಬರೋಂಥ ಕೆಲಸ ಮಾಡೋಂಥದ್ದು.
ಹೌದು.
ಅದನ್ನ ಬಿಟ್ಬಿಟ್ಟು ನೆಲ ಮಾಡ್ತಾರೆ. ಇಲ್ಲಿ ಜನಗಳು ಬಂದಾಗ ಸರಿಯಾಗಿ ಟ್ರೀಟ್ ಮಾಡ್ತಾ ಇರೋದು, ದಿನಗಟ್ಟಲೆ ವೇಟ್ ಮಾಡಿಸೋಂಥದ್ದು, ಅವ್ರ ಊರಿಗೆ ಹೋಗದೆ ಇರೋಂಥದ್ದು, ಆಮೇಲೆ ಸಹಾಯ ಮಾಡದೇ ಇರೋಂಥದ್ದು.
ಹ್ಮ್ ಹ್ಮ್
ಚಿಕ್ಕ ಪುಟ್ಟ ಯಾರೋ ಫೀಸ್ ಏನೋ ಕೇಳ್ಕೊಂಡ್ ಬಂದಿರ್ತಾರೆ, ಒಂದ್ ಸ್ವಲ್ಪ ಡಿಸ್ಕೌಂಟ್ ಕೊಡಿ ಅಂತ ಕೇಳಿರ್ತಾರೆ.
ಹ್ಮ್. ಹೌದು.
ಎಲ್ಲ ಯಾರಿಗೋ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿರ್ತಾರೆ, ಅವ್ರು ಇವ್ರನ್ನ ನಿಷ್ಠುರವಾಗಿ ಕಂಡಿರ್ತಾರೆ. ಸೊ ನಾನು ಮುಂಚೆಯಿಂದನೂ ಸ್ವಲ್ಪ ವಿನಯತೆಯನ್ನು ಬೆಳೆಸ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್
ಅಂದ್ರೆ ಯಾರೇ ಆಗಿರ್ಲಿ, ಎಂಥದೇ ವ್ಯಕ್ತಿ ಆಗಿರ್ಲಿ, ಎಲ್ಲರನ್ನೂ ಈಕ್ವಲ್ ಆಗಿ ಕಾಣ್ಬೇಕನ್ನೋದು, ಸಮಾನತೆ ಅಂತದ್ದು.
ಹ್ಮ್ ಹ್ಮ್
ಅವರು ದೊಡ್ಡ I P S officer ಇರ್ಬೋದು, ಅಥವಾ ಒಬ್ಬ ನಾರ್ಮಲ್ ಪೊಲೀಸ್ ಪೇದೆ ಇರ್ಬೋದು, ಅಥವಾ ಸಿಟಿನಲ್ಲಿರೋ ಒಬ್ಬ ಡಾಕ್ಟರ್ ಇರ್ಬೋದು, ಹಳ್ಳಿನಲ್ಲಿರೋ ಒಬ್ಬರು ಕಟ್ಟ ಕಡೆ ರೈತರು ಇರ್ಬೋದು, ಯಾರಾದ್ರಾಗಿರ್ಬೋದು, ಎಲ್ಲರನ್ನೂ ಸಮಾನವಾಗಿ.
ಹ್ಮ್ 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 ಹ್ಮ್
ಇವರು ಡಾಕ್ಟರ್ ಅಂದ ತಕ್ಷಣ ತುಂಬಾ ಸ್ಪೆಷಲ್ ಟ್ರೀಟ್ಮೆಂಟ್ ಕೊಡೋದು, ಅವ್ರು ರೈತರ ಅಂದ ತಕ್ಷಣ ಇಗ್ನೋರ್ ಮಾಡೋದು ಹಂಗಿಲ್ಲ.
ಹ್ಮ್. ಹೌದು.
ಇಬ್ಬರಿಗೂ ಈಕ್ವಲ್ ಆಗಿ ನಾನು ಇಂಪಾರ್ಟೆನ್ಸ್ ಕೊಡೋದು.
ಹ್ಮ್
ಸೊ ಏನಾಗುತ್ತೆ, ಅವಾಗ ಜನಗಳಿಗೆ ಆಟೋಮೆಟಿಕ್ ಆಗಿ ಒಂದು ನಮ್ಮ ಮೇಲೆ ಪ್ರೀತಿ ವಿಶ್ವಾಸ ಮೂಡುತ್ತೆ. ಎರಡನೇದು ಗೌರವ ಕೊಡೋದ್ರಿಂದ, ಅವ್ರಿಗೆ ನಾವು ಗೌರವ ಕೊಡೋದ್ರಿಂದ ನಮ್ಮ ಮೇಲೆ ಅವರಿಗೂ ಗೌರವ ಹೆಚ್ಚಾಗುತ್ತೆ.
ಹೌದು. ಹಾಂ.
ಇನ್ನೊಬ್ರಿಗೆ ನಾವು ಗೌರವ ಕೊಡೋದ್ರೆ ನಾವೇನು ಕಳ್ಕೊಂತೀವಿ ಅಲ್ಲ?
ಹ್ಮ್ ಹ್ಮ್
ಸೊ ಮೇ ಬಿ ಆ ದೃಷ್ಟಿಯಿಂದ.
ಹೌದು.
ಆಮೇಲೆ ಚಿಕ್ಕ ಪುಟ್ಟ ಸಹಾಯ ಮಾಡ್ತಿರ್ತೀವಿ, ಯಾರೋ ಬಂದಾಗ ಫೀಸ್ ಇರ್ಬೋದು.
ಹ್ಮ್ ಹ್ಮ್
ಅದು ನಮ್ದೇನಪ್ಪ ಅಂದ್ರೆ ದೇವ್ರು ಸ್ವಲ್ಪ ಎಕ್ಸ್ಟ್ರಾ ಕೊಟ್ಟಿದ್ದಾನೆ, ಅದನ್ನ ಇನ್ನೊಂದು ಹತ್ತು ಜನಕ್ಕೆ ಸಹಾಯ ಮಾಡ್ಬೋದು.
ಹ್ಮ್
ಬಟ್ ಅದಕ್ಕೆ ಎಂ ಪಿ ಆಗಿ ಟ್ರೈ ಮಾಡ್ತಿರೋದು. ಅದು ಒಬ್ಬನೇ ಇಂಡಿವಿಜುವಲ್ ಎಷ್ಟು ಜನಕ್ಕೆ ಮಾಡೋಕ್ಕಾಗುತ್ತೆ?
ಹ್ಮ್ ಓಕೆ
ಎಂ ಪಿ ಅಂತ ಪೊಸಿಷನ್ ಸಿಕ್ತ ಸಿಕ್ಕರೆ ನಾವು ಲಕ್ಷಾಂತರ ಮಂದಿ ಸಹಾಯ ಮಾಡ್ಬೋದು.
ಓಕೆ, ಒಂದು ಪವರ್ ಅಂತ ಇದ್ರೆ ಅದ್ರ ಜೊತೆ ಮಾಡ್ಬೋದು.
ಹಾ, ನಾನು ಪವರ್ ಅಂತ ನೋಡಲ್ಲ, ಅದು ಪವರ್ ಅಂತ ಅಧಿಕಾರ, ಇದೇ ತಪ್ಪಾಗಿರೋದು.
ಹಾಂ ಸರ್. ಹಾಂ ಸರ್. ಹಾಂ ಸರ್.
ಅಧಿಕಾರ ಪವರ್ ಅಂತ ಅದು ರೆಸ್ಪಾನ್ಸಿಬಿಲಿಟಿ, ಜವಾಬ್ದಾರಿ.
ಹೌದು. ಹಾಂ.
ಒಬ್ಬ ಜನಸೇವಕಂಗೆ ಅದು ಜವಾಬ್ದಾರಿ. ಅದು ಎಂ ಪಿ ಅನ್ನೋದು ಜವಾಬ್ದಾರಿ. ಅದು ನಾನು ರಾಜಕಾರಣಕ್ಕೆ ಬಂದಿರೋದು ನನ್ನ ಜವಾಬ್ದಾರಿ ಜಾಸ್ತಿ ಮಾಡ್ಕೊಳ್ಳೋಕೆ.
ಹಾಂ ಸರ್. ಹಾಂ.
ನಾನು ದೊಡ್ಡ ಅಧಿಕಾರದಲ್ಲಿ ಇದ್ಕೊಂಡು ಅಧಿಕಾರ ಚಲಾಯಿಸೋದಕ್ಕಲ್ಲ.
ಹಾಂ ಸರ್.
ಈಗ ಹಂಗೆ ಆಗೋಗ್ಬಿಟ್ಟಿದೆ.
ಹಾಂ ಸರ್.
ದುಡ್ಡು ರಾಜಕಾರಣಕ್ಕೆ ಬಂದು ತುಂಬ ದುಡ್ಡು ಮಾಡ್ಕೊಂಡು ದರ್ಪ ತೋರಿಸಿ, ರಾಜಕಾರಣ ಅನ್ನೋದು ಅಧಿಕಾರ ಚಲಾಯಿಸೋದನ್ನ ಥರ ಆಗ್ಬಿಟ್ಟಿದೆ.
ಹ್ಮ್ ಚುನಾವಣೆ ಅಂತ ಬಂದಾದ್ಮೇಲೆ ವಿನಯ್ ಸರ್ ಪಾದಯಾತ್ರೆ ಅಂದ್ರೆ ಹಳ್ಳಿ ಹಳ್ಳಿಗೂ ಪಾದಯಾತ್ರೆ ಹೊರಟ್ರು.
ಹ್ಮ್
ಅದಕ್ಕಿಂತ ಮುಂಚೆ ವಿನಯ್ ಸರ್ ಏನು ಸೋಷಿಯಲ್ ಸರ್ವಿಸ್ ಇರಲಿಲ್ಲ ಅಂತ ಒಂದಷ್ಟು ಮಾತಿದೆ ಸರ್.
ಹ್ಮ್ ಹ್ಮ್ ಹ್ಮ್
ನಮಗೂ ಗೊತ್ತಿಲ್ಲ, ನಿಮ್ಮ ಸೋಷಿಯಲ್ ಸರ್ವಿಸ್ ಬಗ್ಗೆ ನಮಗೂ ಗೊತ್ತಿಲ್ಲ ಸರ್. ಆ ಥರದ್ದು ಏನಾದರೂ ಇದ್ರೆ ಹೇಳಿ ಸರ್.
ಹ್ಮ್ ಅದೇ ನಮ್ಮ ಇನ್ಸ್ಟಿಟ್ಯೂಷನ್ ಯಾರು ನಮ್ಮ ಸ್ಟೂಡೆಂಟ್ಸಿಗೆ ಗೊತ್ತಿರ್ತದೆ ನಾವೇನೇನು ಮಾಡ್ತಿರ್ತೀವಿ ಅಂತಂದು. ಮಣಿಪುರದಲ್ಲಿ ನೂರ ಐವತ್ತು ಜನಕ್ಕೆ ಫ್ರೀ I S ಕೊಟ್ಟೆ ಕೊಟ್ಟಿದ್ದೀನಿ.
ಹ್ಮ್
ಎಸ್ ಸಿ ಎಸ್ ಟಿ ಮಕ್ಕಳು ಪ್ರತಿ ವರ್ಷ ಯಾರೇ ಬಂದರು, ಮುಸ್ಲಿಮ್ಸ್ ಮಕ್ಕಳು, ಬಡವರು ಅಥವಾ ಲಿಂಗಾಯತ್ ಬಡವ್ರ ಮಕ್ಕಳು ಬಂದರೆ, ಆಟೋ ಡ್ರೈವರ್ ಮಕ್ಕಳು, ಲಾರಿ ಡ್ರೈವರ್, ಅವರಿಗೆಲ್ಲ ಕೊಟ್ಟಿದ್ದೀವಿ.
ಹ್ಮ್ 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 ಹ್ಮ್
ನನ್ನ ಕೆಪಾಸಿಟಿನಲ್ಲಿ ಏನು ಮಾಡೋಕ್ಕಾಗಿತ್ತು ನಾನು ಮಾಡಿದ್ದೀನಿ. ನಮ್ಮ ಸಂಸ್ಥೆ ಮೂಲಕ ಚಿಕ್ಕದಾಗಿ ಏನು ಮಾಡಬೇಕಾಗಿತ್ತು ಅದು ಮಾಡ್ಕೊಂಡು ಬಂದಿದ್ದೀನಿ.
ಹಾಂ ಸರ್. ಓಕೆ.
ಆಮೇಲೆ ನಮ್ಮ ನಮ್ಮ ಸುತ್ತಮುತ್ತ ಇರೋರು ನನ್ನ ಮೇಲೆ ಡಿಪೆಂಡ್ ಆಗಿರ್ತಾರೆ, ಸಹಾಯ ಬೇಕಂತ ಅದೆಲ್ಲ ಮಾಡ್ಕೊಂಡ್ ಬಂದಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಸೊ ಈ ರೀತಿ ಎಲ್ಲ ಕೆಲಸ ಮಾಡ್ಕೊಂಡ್ ಬಂದಿದ್ದೀನಿ.
ಹಾಂ ಸರ್.
ಏನಾಗುತ್ತೆ, ನಾವು ರಾಜಕಾರಣಕ್ಕೆ ಬಂದ ಮೇಲೆ ಲೈಮ್ ಲೈಟಿಗೆ ಬರ್ತೀವಿ. ಈಗ ನೋಡಿ, ಇಂಟರ್ವ್ಯೂ ಮಾಡ್ತಾ ಇದ್ದೀರಿ, ಪಬ್ಲಿಕ್ಕಿಗೆ ತೋರಿಸ್ತೀರಿ.
ಹ್ಮ್ ಹೌದು.
ಅವಾಗ ಯಾರು ಕೇರ್ ಮಾಡ್ತಾರೆ? ರಾಜಕಾರಣದಲ್ಲಿ ಇದ್ದರೆ ಪಬ್ಲಿಕ್ ತೋರಿಸ್ತಾರೆ, ರಾಜಕಾರಣದಲ್ಲಿ ಇಲ್ಲ ಅಂತಂದ್ರೆ ಯಾರು ಬಂದು ಇಂಟರ್ವ್ಯೂ ಮಾಡಲ್ಲ. ಈ ನಂತರ ಇವತ್ತು ಸಾವಿರಾರು ಜನ ಸಮಾಜ ಸೇವೆ ಮಾಡೋರು ಇದ್ದಾರೆ, ನನಗಿಂತ ಚೆನ್ನಾಗಿ ಮಾಡೋರು ಇದ್ದಾರೆ, ಅವ್ರನ್ನ ಯಾರೂ ತೋರಿಸಲ್ಲ.
ಹೌದು. ಇಲ್ಲ, ನಮ್ಮ ಚಾನಲ್ ಮಾಡಿರೋದು ಅದಕ್ಕೆ ಜನಸಾಮಾನ್ಯರಿಗೆ ಅಂತ ಹೇಳ್ಬಿಟ್ಟೆ ಚಾನಲ್ ಮಾಡಿರೋದು ಸರ್.
ಗುಡ್ ಅಲ್ಲ, ಆ ಥರ ಮಾಡ್ತಾ ಇದ್ರೆ well, very good, keep it up.
ಜನಸಾ ನಾನು ಫಸ್ಟ್ ಡೇ ಇಂದಾನು ವಿನಯ್ ಸರ್ನ ನಾನು ಕೇಳ್ತಾ ಇರೋದು ಇದೇ ರೀಸನ್ಗೆ ಸರ್.
Hmm
ಯಾಕಂದ್ರೆ ನನಗೆ ಪರ್ಸ್ನಲಿ ನಿಮ್ಮ ಬಗ್ಗೆ ತುಂಬಾ ರೆಸ್ಪೆಕ್ಟ್ ಇದೆ.
thank you madam, thank you.
ಅದನ್ನ ಅದನ್ನ ಮಾತ್ರ ನಾನು ಹೇಳಬಲ್ಲೆ. ತುಂಬಾ ಅಂದ್ರೆ ತುಂಬ.
Hmm
ಅದಕ್ಕೋಸ್ಕರನೇ ಸರ್ ನಾನು ನಿಮ್ಮ ಟಿಕೆಟ್ ಕೇಳೋದಕ್ಕಿಂತ ಮುಂಚೆನೇ ನಾನು ಸರ್ ಒಂದು ಇಂಟರ್ವ್ಯೂ ಕೊಡಿ ಅಂತ ಕೇಳಿದ್ದು ಇದೇ ರೀಸನ್ಗೆ ಸರ್.
thank you. Hmm
ಸರ್, ಆಮೇಲೆ ಇನ್ನೊಂದು ಅಹಿಂದ ಅನ್ನೋದೊಂದು ವರ್ಡ್ ಯೂಸ್ ಮಾಡ್ತಾ ಇದ್ದೀರಾ ನೀವು.
hmm hmm
ಹೆಂಗೆ ಅಂದ್ರೆ ಜಾತಿನೇ ಬೇಡ, ಜಾತಿ ನಿರ್ಮೂಲನೆ ಮಾಡ್ಬಿಟ್ಟು ಒಂದು ಸದೃಢ ರಾಷ್ಟ್ರ ಅಂತ ಹೇಳ್ಬಿಟ್ಟು ಕಟ್ತಾ ಇದ್ದಾರೆ ಸರ್.
hmm
ಇಂಥ ಟೈಮಲ್ಲಿ ಇದು ಅಹಿಂದ ಅನ್ನೋದು ಬಳಸ್
ಜಾತಿ ನಿರ್ಮೂಲನೆ ಅನ್ನೋದು ಸುಳ್ಳು.
ಹಾ ಸರ್.
ಬಿಜೆಪಿನೂ ಮಾಡ್ತಿಲ್ಲ, ಕಾಂಗ್ರೆಸ್ನು ಮಾಡ್ತಿಲ್ಲ.
ಹ್ಮ್
ಇನ್ಫ್ಯಾಕ್ಟ್ ಜಾತಿ ಅನ್ನೋದನ್ನ ಇಬ್ಬರು ಜಾಸ್ತಿ ಮಾಡ್ತಾರೆ.
ಹ್ಮ್
ಇನ್ನೊಂದು ಜಾತಿ ಅನ್ನೋದು ನಮ್ಗೆ ಗುರುತದು, ಐಡೆಂಟಿಟಿ ಅಂತಂದು.
ಹೌದು.
ಅದು ಲಿಂಗಾಯತರು ಅದನ್ನ ಐಡೆಂಟಿಟಿ ಅಂತಾರೆ, ಕುರುಬರು ಐಡೆಂಟಿಟಿ ಅಂತಾರೆ, ಮುಸ್ಲಿಮ್ಸ್ ಧರ್ಮ ಅದು ಐಡೆಂಟಿಟಿ ಅಂತಾರೆ.
ಹ್ಮ್
ಇವಾಗ ಒಬ್ಬ ವ್ಯಕ್ತಿಗೆ ಗುರುತಿರ್ತದೆ ಐಡೆಂಟಿಟಿ ಅನ್ನೋದು, ಅದು ಐಡೆಂಟಿಟಿ.
ಹ್ಮ್ ಹ್ಮ್ ಓಕೆ.
ಬಟ್ ಆ ಐಡೆಂಟಿಟಿ ಆಧಾರದ ಮೇಲೆ ಇನ್ನೊಬ್ರಿಗೆ ನಾವು ಡಿಸ್ಕ್ರಿಮಿನೇಟ್ ಮಾಡಬಾರ್ದು, ತಾರತಮ್ಯ ಮಾಡಬಾರ್ದು, ಅದು ತಪ್ಪು.
ಓಕೆ. ಹಾಂ, ಓಕೆ ಸರ್.
ಐಡೆಂಟಿಟಿ ತಪ್ಪಲ್ಲ, ಬೇರೆ ಕಂಟ್ರಿನಲ್ಲೂ ಐಡೆಂಟಿಟಿ ಇರ್ತದೆ.
ಹಾಂ ಸರ್.
ಸೊ ಈಗ ಅಹಿಂದ ಅಂತಂದು ಏನಕ್ಕೆ ಅಂತದಾರೆ ಅಂತಂದ್ರೆ, ಇಲ್ಲಿ ಇಲ್ಲಿ ಮೇಲ್ಜಾತಿ ಅಂತಂದ್ರೆ ಏನರ್ಥ?
ಹ್ಮ್
ಮೇಲ್ಜಾತಿ ಅಂತಂದ್ರೆ ಅವ್ರು ನೋಡಕ್ಕೆ ಚೆನ್ನಾಗಿದ್ದಾರೆ, ಬೆಳ್ಳಗಿದ್ದಾರೆ ಹಂಗಲ್ಲ, ಅವರು ಬಹಳ ಮುಂದ್ ಬಂದಿರ್ತಾರೆ ಆರ್ಥಿಕವಾಗಿ, ಶೈಕ್ಷಣಿಕವಾಗಿ. ಹಂಗ್ ಬಂದಾಗ ಏನಾಗುತ್ತೆ, ಅವ್ರ ಕೈಯಲ್ಲಿ ಜಾಸ್ತಿ ಅಧಿಕಾರ ಇರ್ತದೆ.
ಹ್ಮ್
ಅಧಿಕಾರ ಇದ್ದಾಗ ಏನ್ ಮಾಡ್ತಾರೆ, ಎಲ್ಲ ಕಂಟ್ರೋಲ್ ಮಾಡ್ತಾರೆ.
ಹೌದು ಸರ್, ಹೌದು.
ಬೇರೆ ಜಾತಿಗಳಿಗೆ ಅಂತಂದ್ರೆ ಅಷ್ಟೊಂದು ಫಾರ್ವರ್ಡ್ ಇಲ್ಲದೆ ಇರೋರಿಗೆ ಸಿಗದೆ ಇರೋ ಥರ ಮಾಡ್ತಾರೆ.
ಹಾಂ ಸರ್. ಹಾಂ ಸರ್.
ಇಲ್ಲಿ ಜಾತಿ ಅಲ್ಲ, ಯಾರ ಹತ್ರ ಕೆಪಾಸಿಟಿ ಪವರ್ ಇರ್ತದ ಅವರು ಪವರ್ಲೆಸ್ ಮೇಲೆ ಮಾಡೋ ದಬ್ಬಾಳಿಕೆ.
ಹೌದು. ಹ್ಮ್
ಸೊ ಇಲ್ಲಿ ಅಹಿಂದ ವರ್ಗ ಅಂತ ಏನಂತೀರಲ್ಲ, ಅವ್ರ ಮೇಲೆ ಒಂಥರ ದಬ್ಬಾಳಿಕೆ ಆಗ್ತಾ ಇದೆ, ಶೋಷಣೆ ಆಗ್ತಾ ಇದೆ.
ಹ್ಮ್
ಈಗ ಅವರ ಒಂದು ಜಾತಿಯಿಂದ ನಾನು ಬಂದಿರೋದ್ರಿಂದ ಆ ಜನಗಳು ಹಿಂಗೆ ಅಹಿಂದ ಅಂತ ಹೇಳ್ತಾ ಇದಾರೆ.
ಎಲ್ಲೋ ಒಂದ್ಸಲ ಐ
ಬಟ್ ನಾನು ಎಲ್ಲರಿಗೂ ಸೇರ್ದಾನ ಅಂತ ಹೇಳಕ್ ಇಷ್ಟಪಡ್ತೀನಿ.
ಐಂದ ಅನ್ನೋ ಒಂದು ಇದನ್ನ ಈ ತರ ಮಾತುಗಳೆಲ್ಲ ಬಂದಾಗ ಎಲ್ಲೋ ಒಂದು ಕಡೆ ಓಟ್ ಕಡಿಮೆ ಆಗುತ್ತೆ ಅಂತ ಅನ್ಸುತ್ತೆ ಸರ್.
ನಾನು ಓಟಿಗೆ ತಲೆನೇ ಕೆಡಿಸ್ಕೊಂಡಿಲ್ಲ.
ಅಲ್ಲ ಸರ್, ಆದ್ರೂ ಏನಂದ್ರೆ ಪಾರ್ಲಿಮೆಂಟ್ಗೆ ಹೋಗ್ಬೇಕು ಅಂದ್ರೆ ಇವಾಗ ಓಟ್ ಮೂಲಕನೇ ಹೋಗ್ಬೇಕಲ್ವಾ ಸರ್?
ಇಲ್ಲ, ಓಟ್ ಮೂಲಕ ಹ್ಮ್ ಹ್ಮ್ ಮೊಬೈಲ್ ಕೊಡಿ.
ಇವಾಗ ಒಂದು ಓಟ್ ಕಡಿಮೆ ಆಯ್ತು ಅಂತ ಅಂದ್ರೂ ನಾವು ಹೋಗಕ್ಕಾಗಲ್ಲ ಅಲ್ವಾ? ಆ, ಅದನ್ನ ಮಾತ್ರ ಹೇಳ್ಬಲ್ಲ, ಹೋಗ ಹೋಗಕ್ಕಾಗಲ್ಲ ಅಂತ ಹೇಳ್ಬಿಟ್ಟು.
ಹಂಗಲ್ಲ, ಇವಾಗ ನನ್ನ ವ್ಯಕ್ತಿತ್ವ ಗೊತ್ತಿರೋರು ಎಲ್ಲರೂ ಓಟ್ ಹಾಕ್ತಾರೆ, right?
ಹಾಂ sir.
At the end of the day election ಜಾಸ್ತಿ ಓಟ್ ತಗೊಳ್ಳೋದಿರ್ತದೆ. ಬಟ್ ನಿಜವಾಗ್ಲೂ ನಮ್ಮ ಬಗ್ಗೆ ಅರ್ಥ ಮಾಡ್ಕೊಂಡ್ರಂತವ್ರು ಅವ್ರು ಏನ್ ಮಾಡ್ತಾರೆ ಅಂತಂದ್ರೆ ವ್ಯಕ್ತಿತ್ವ ನೋಡ್ಕೊಂಡು ಹಾಕ್ತಾರೆ.
ಹೌದು ಸರ್, ಹೌದು, ಖಂಡಿತ.
ಸೊ ಇಲ್ಲಿ ಕೆಲವೊಂದು ನಮ್ ಕಣ್ ನಮ್ ಕಂಟ್ರೋಲಲ್ಲಿ ಇರಲ್ಲ. ಇದು ನಾವು ಈ ಪೊಸಿಷನ್ಗೆ ಬಂದ್ಮೇಲೆ ನಮ್ಮ ಬಗ್ಗೆ ಯಾರು ಏನ್ ಮಾಡ್ತಿದಾರೆ, ಮೀಡಿಯಾದವ್ರು ನಮ್ಮ ಬಗ್ಗೆ ಏನ್ ಪ್ರೊಜೆಕ್ಟ್ ಮಾಡ್ತಿದಾರೆ, ನನ್ ಕೇಳಿ ಯಾರು ಏನ್ ಮಾಡಲ್ಲ.
ಹ್ಮ್ ಹೌದು.
ಇವಾಗ ಯಾರೋ ಒಬ್ರು ಲೀಡರ್ ಇರ್ತಾರೆ, ಅವರೇ ಘೋಷಣೆ ಮಾಡ್ಬಿಡ್ತಾರೆ ಅಹಿಂದಲ್ಲಿದ್ದಾರೆ ಅಂತ.
ಹ್ಮ್ ಹ್ಮ್ ಹಾಂ.
ಟಿವಿನಲ್ಲಿ ಅಹಿಂದ ವರ್ಸಸ್ ಲಿಂಗಾಯತ್ ಅಂತ ಅವರೇ ಒಂದು ಸ್ಟೋರಿ ಹಾಕ್ಬಿಡ್ತಾರೆ.
ಓ, ಹಂಗಾಗತ್ತೆ, ಕರೆಕ್ಟ್ ಅಲ್ವಾ?
ಅದು ನಾನು ಹೇಳಿ ಮಾಡ್ಸೋದಲ್ಲ, ಅದು ನಮ್ಮ ಕಂಟ್ರೋಲಲ್ಲಿ ಇರಲ್ಲ.
ಹಾ ಹಾ
ಅವಾಗ ನಾವು ಅದೆಲ್ಲದಕ್ಕೂ ಸಹಿಸ್ಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ನಮ್ಮ ವ್ಯಕ್ತಿತ್ವ ಉಳಿಸ್ಕೊಂಡು ಹೋಗೋದಿದೆಯಲ್ಲ, ಅದೇ ಚಾಲೆಂಜ್.
ಹಾ. ಹ್ಮ್ ಹ್ಮ್ ಹ್ಮ್. ಕಾಂಗ್ರೆಸ್ ಪಕ್ಷದಿಂದ ಟಿಕೆಟ್ಗೆ ಟ್ರೈ ಮಾಡಿದ್ರಿ. ಹ್ಮ್, ಕೆಲವು ರಾಜಕೀಯ ಗೊಂದಲದಿಂದ ನಿಮಗೆ ಟಿಕೆಟ್ ಸಿಗಲಿಲ್ಲ ಸರ್.
ಹ್ಮ್
ಇದ್ರ ಬಗ್ಗೆ ಏನ್ ಹೇಳ್ತೀರಾ ಸರ್?
ನಮ್ಮಂತರಿಗೆ ಟಿಕೆಟ್ ಕೊಡಲ್ಲ ಅಂತ ಗೊತ್ತಾಯ್ತು. ನಮ್ಮಂತರಿಗೆ ಅಂತಂದ್ರೆ ಈಗ ರಾಜಕೀಯ ಹಿನ್ನೆಲೆ ಇದ್ದಾರೆ, ಗಾಡ್ ಫಾದರ್, ತಂದೆ ತಾಯಿ M P M L A ಆಗಿರ್ಬೇಕು, ಅದೊಂದು ರೂಲ್ ಇದೆ ಇಲ್ಲಿ.
ಹ್ಮ್ ಹ್ಮ್ ಹ್ಮ್. ಓ ಹಾ.
ಈಸಿಯಾಗಿ ಸಿಗ್ಬೇಕು ಅನ್ನೋದು.
ಓ.
ಯಾಕಂದ್ರೆ ಅವ್ರು ಹೋಗಿ ಲಾ ರಾಜಕಾರಣದಲ್ಲಿ ಲಾಬಿ ಮಾಡಿಸ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ.
ಹಾ.
ಎಲ್ಲ ಏನಂತಾರೆ, ಹೋಗಿ ಎಲ್ಲರನ್ನೂ ಮೀಟ್ ಆಗ್ಬೇಕು, ಎಲ್ಲ ಲಾಬಿ ಮಾಡಬೇಕು, ಅವ್ರ ಈಗೋ ಸ್ಯಾಟಿಸ್ಫೈ ಮಾಡಬೇಕು, ಅವ್ರ ಕಾಲಿಗೆ ಬೀಳ್ಬೇಕು. ಪ್ರತಿಭೆ ನೋಡಿ ಟಿಕೆಟ್ ಕೊಡಲ್ಲ.
ಹ್ಮ್ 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 ಹ್ಮ್.
ರಾಜಕಾರಣದಲ್ಲಿ ಆ ವ್ಯವಸ್ಥೆ ಇಲ್ಲ ನಮ್ಮ ದೇಶದಲ್ಲಿ. ಪ್ರತಿಭೆ ಮುಂಚೆ ಇತ್ತು, ರಾಜೀವ್ ಗಾಂಧಿ ಕಾಲದಲ್ಲಿ, ದೇವರಾಜ ಅರಸ್ ಕಾಲದಲ್ಲಿ ಪ್ರತಿಭೆ ಇದ್ರೆ ಕೊಡ್ತಾ ಇದ್ರು.
ಓಕೆ.
ಈಗ ಪ್ರತಿಭೆ ನೋಡಿ ಯಾರು ಕೊಡಲ್ಲ, ಅವ್ರು ಹೊಟ್ಟೆ ಹುರ್ಕೊಂತಾರೆ.
ಓಕೆ ಸರ್. ಹ್ಮ್
ಅದಕ್ಕೆ ನಮ್ಮ ಅವಕಾಶ ನಾವೇ ಸೃಷ್ಟಿ ಮಾಡ್ಕೋಬೇಕು.
ಓಕೆ. ಬಂಡವಾಳಶಾಹಿಗಳು ಮತ್ತೆ ಆರ್ಥಿಕವಾಗಿ ಬಲಿಷ್ಠರಾಗಿರುವವ್ರು ಮಾತ್ರ ಎಲೆಕ್ಷನ್ ನಿಲ್ಬೇಕಾ? ಸಾಮಾನ್ಯ ಜನಗಳು ಎಲೆಕ್ಷನ್ ನಿಲ್ಲಕ್ಕಾಗಲ್ವಾ?
ಈಗಿರೋ ವ್ಯವಸ್ಥೆನಲ್ಲಿ ಅಸಾಧ್ಯ ಅದು.
ಹ್ಮ್ ಹ್ಮ್
ಈಗ ನೋಡಿ, ಒಂದು ಇಪ್ಪತ್ತು ಜನ ಇಂಡಿಪೆಂಡೆಂಟ್ ಅಂತ ಹಾಕಿದ್ದಾರೆ, ರೈಟ್?
ಹಾಂ ಸರ್.
ಪಾಪ ಹಾಕಿದ ಅವ್ರಿಗೂ ಬರಬೇಕು ಜಾಸ್ತಿ ಜನ, ಅವ್ರಿಗೂ ಆಸೆ ಇರುತ್ತೆ ನಿಲ್ಬೇಕು, ಕಂಟೆಸ್ಟ್ ಮಾಡ್ಬೇಕಂತಂದು. ಬಟ್ ಎಲ್ಲರೂ ಓಟ್ ತಗೊಳಕ್ಕಾಗಲ್ಲ, ಅವ್ರೆಲ್ಲರನ್ನೂ ಕೂಡ ಯಾರು ಬೆಳೆಸಲ್ಲ ಅವ್ರನ್ನ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ವ್ಯವಸ್ಥೆ ಇದೆ. ಸೊ ಈ ವ್ಯವಸ್ಥೆ ಸರಿ ಹೋಗ್ಬೇಕಂತಂದ್ರೆ ಅಧಿಕಾರ ವಿಕೇಂದ್ರೀಕರಣ ಆಗಬೇಕು, ಬೇರೆಯವರಿಗೆಲ್ಲ ಅವಕಾಶ ಸಿಗಬೇಕು.
ಓಕೆ ಸರ್, ಓಕೆ. ಮುಂದಿನ ದಿನಗಳಲ್ಲಿ ದಾವಣಗೆರೆಗೆ ಅಥವಾ ದಾವಣಗೆರೆ ಕ್ಷೇತ್ರಕ್ಕೆ ನಿಮ್ಮ ಯೋಜನೆಗಳು ಏನಿದಾವೆ ಸರ್?
ಹ್ಮ್ ನನಗೆ ಅವಕಾಶಗಳನ್ನ ಸೃಷ್ಟಿ ಮಾಡ್ಬೇಕಂತ ಮಕ್ಕಳಿಗೆ, ಯೂತ್ಗೆ, ರೈತ ಎಲ್ಲರಿಗೂ ಅವಕಾಶ ಸೃಷ್ಟಿ ಮಾಡ್ಬೇಕು.
ಓಕೆ. ಹಾಂ ಸರ್. ಹಾಂ ಸರ್. ಹ್ಮ್
ಪ್ರಜಾಪ್ರಭುತ್ವ ಅಂತಂದ್ರೆ ಅವಕಾಶಗಳು ಸೃಷ್ಟಿ ಅಂತಂದ್ರೆ ಅಂದ್ರೆ ನಿಮ್ಮ ಮುಂದೆ ಆಯ್ಕೆಗಳು ಇರಬೇಕು, ಹೌದಾ?
ಹ್ಮ್ ಹ್ಮ್ ಹ್ಮ್
ನಮ್ಮ ಮುಂದೆ ಆಯ್ಕೆ ಇರಬೇಕು. ನಾನು ದಾವಣಗೆರೆಯಲ್ಲಿ ಅಥವಾ ದಾವಣಗೆರೆ ಸುತ್ತಮುತ್ತ ಯಾರಾದರೂ ಒಬ್ರು ಡಿಗ್ರಿ ಮುಗಿಸಿದ್ರೆ ಅವ್ರ ಅಪ್ಲಿಕೇಶನ್ ತಗೊಂಡು ಎಲ್ಲಿ ಹೋಗ್ಬೇಕು ಜಾಬಿಗೆ?
ಹಾಂ.
ಎಲ್ಲಿ ಹೋಗ್ತಾರೆ ಹೇಳಿ ದಾವಣಗೆರೆಯಲ್ಲಿ?
ಮೇನ್ ಲೀಡರ್ ಮನೆಗಳಿಗೆ ಹೋಗ್ತಾರೆ ಸರ್ ಅಪ್ಲಿಕೇಶನ್.
ಲೀಡರ್ ಮನೆ ಹೋಗ್ತಾರೆ, ಬೆಂಗಳೂರಲ್ಲಿ ಕೆಲಸ ಕೊಡಿಸಿ ಅಂತ.
ಹಾಂ, ಕೆಲಸ ಸಿಗಲಿ ಅಂತ ಹೇಳಿ.
ದಾವಣಗೆರೆಯಲ್ಲಿ ಕೆಲಸ ಬೇಕಂತ ಯಾವ ಸಂಸ್ಥೆಗೆ ಹೋಗ್ತಾರೆ ಹೇಳಿ?
ಇಲ್ಲಿ ಯಾವುದು ಸಂಸ್ಥೆಗಳಿಲ್ಲ ಸರ್.
ಸಂಸ್ಥೆ ಇಲ್ಲ, ಕೈಗಾರಿಕೆ ಇಲ್ಲ.
ಹಾಂ, ಯಾವುದು ಸರ್? ಹೌದು.
ಅದನ್ನ ಹೇಳಿ ಅವನು ಸೃಷ್ಟಿ ಮಾಡಬೇಕು ಅಷ್ಟೇ.
ಹಾಂ ಹಾಂ ಸರ್.
ನಮ್ದು ಮೂಲ ಉದ್ದೇಶ ಅದು ಎಂಪವರ್ಮೆಂಟ್ ಅಂತ.
ಹ್ಮ್ ಹ್ಮ್
ಆಮೇಲೆ ಶಿಕ್ಷಣ ಕ್ವಾಲಿಟಿ ಇದೆಯಲ್ಲ, ಅದನ್ನು ಇಂಪ್ರೂವ್ ಮಾಡಬೇಕು, ಸ್ಕೂಲ್ ಎಜುಕೇಶನ್.
ಹ್ಮ್
ಇವೆರಡೂ ಬಹಳ ಹತ್ರ ಆದಂಥದ್ದು. ಇನ್ನು ಉಳಿದಿಂದ ಜನಗಳು ಏನೇ ಸಮಸ್ಯೆ ಇರಲಿ ಅದಕ್ಕೆ ಸ್ಪಂದಿಸಿ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೆಲಸ ಮಾಡಬೇಕು.
ಓಕೆ ಓಕೆ. ಹಿಂದೆ ಸ್ಪರ್ಧೆ ಮಾಡಿದಂಥ ಮಂಜಪ್ಪ ಅವರು ಇದ್ರು, ಅವರು ನಾಲ್ಕು ಲಕ್ಷ ಎಂಬತ್ತು ಸಾವಿರ ಓಟಲ್ಲೇನೋ ಗೆದ್ದಿದ್ರು ಸರ್.
ಹ್ಮ್
ನೀವು ಅವರು ಅವ್ರನ್ನ ಅವ್ರನ್ನ ನಿಲ್ಲಿಸ್ಬಿಟ್ಟು ಎಲೆಕ್ಷನ್ಗೆ ಗೆಲ್ಸ್ಬೋದಿತ್ತು ಅಥವಾ ಯಾಕೆಂದ್ರೆ ಅವರಿಗೆ ಹಿಂದೆ ನಿಂತಿದ್ವಿ ಅನ್ನೋದೊಂದು ಬ್ಯಾಕ್ಗ್ರೌಂಡ್ ಇತ್ತು, ಆ, ರಾಜಕೀಯ ಅನ್ನೋದೊಂದು ಬ್ಯಾಕ್ಗ್ರೌಂಡ್ ಇತ್ತು.
ಹ್ಮ್
ಯಾಕಂದ್ರೆ ನಿಮ್ಗಿರ್ಲಿಲ್ಲ. ನಿಮ್ಮ ಈ ಧೈರ್ಯಕ್ಕೆ.
ಅಲ್ಲಿ ಈಗಲೂ ಕ್ಷೇತ್ರದಲ್ಲಿ ಒಂದು ಎಪ್ಪತ್ತು ಪರ್ಸೆಂಟ್ ಮಂಜಪ್ಪ ಅಂದ್ರೆ ಯಾರಂತ ಗೊತ್ತಿಲ್ಲ.
ಓ, ಓಕೆ ಓಕೆ.
ನಿಂತಿದ್ರು ಅಂತ ಗೂಗಲ್ ಮಾಡಿದ್ರೆ ಗೊತ್ತಾಗತ್ತೆ.
ಹಾಂ ಹಾಂ.
ಅವರು ಸೋತ ಮೇಲೆ ಎಲ್ಲಿ ಓಡಾಡಿಲ್ಲ ಕ್ಷೇತ್ರದಲ್ಲಿ, ಪರಿಚಯ ಇಲ್ಲ.
ಓಕೆ. ಹ್ಮ್
ಅವ್ರನ್ನ ಇಟ್ಕೊಂಡು ಎಲೆಕ್ಷನ್ ಮಾಡೋದು ಗೊತ್ತಿಲ್ಲ, ಹೆಲ್ಪ್ ಆಗ್ತಿತ್ತೇನೋ. ಬಟ್ ಅವರು ತುಂಬಾ ಸರಿ ಮಾತಾಡಕ್ ಟ್ರೈ ಮಾಡಿದಾಗ ಓ ಸ್ಟೈಲ್ ಆಗಿ ಮಾಡಿದ್ದಾರೆ.
ಹ್ಮ್ ಹ್ಮ್
ಪ್ರಾಬ್ಲಮ್ ಏನಂತಂದ್ರೆ ನಮ್ಗೆ ಕಾಂಪಿಟೇಷನ್ ತರ ನೋಡ್ತಾರೆ.
ಓಕೆ ಸರ್.
ಈಗ ಎರಡು ಅಕ್ಕಪಕ್ಕ ಎರಡು ಅಂಗಡಿಗಳು ಬಂದಾಗ ಒಬ್ರಿಗೊಬ್ರಿಗೆ ಆಗಲ್ಲ ಹಂಗೆ.
ಹಾಂ
ಸೊ ಹೊಸ ಅಂಗಡಿ ಬಂದಾಗ ಹಳೆ ಅಂಗಡಿಗೆ ಒಂದು ಕೋಪ ಬರ್ತದೆ. ಸೊ ಆ ಥರ ನೋಡ್ತಾರೆ ಇಲ್ಲಿ.
ಓ ಹಾಂ ಸರ್, ಹಾಂ ಸರ್.
ಸೊ ಅವರು ತುಂಬಾ ಪ್ರೀತಿಯಿಂದ ಯಾವತ್ತೂ ಮಾತಾಡ್ಸಿಲ್ಲ ನಾವು.
ಹ್ಮ್ ಹ್ಮ್
ಸೊ ಹಂಗಾಗಿ ನಾವು ಮೈ ಮೇಲೆ ಬಿದ್ದು ಹೋಗಿ ಕೇಳೋದು ಸರಿ ಇರಲ್ಲ.
ಹ್ಮ್ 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 ಹ್ಮ್
ಅವರು ಬಂದಿದ್ದಾರೆ ಹಿಂದುಳಿದವರು, ಪ್ರೋತ್ಸಾಹ ಮಾಡ್ಬೇಕಂತ ದೊಡ್ಡವರು ಅವರು, ಅವ್ರಿಗೆ ಬರಬೇಕು.
ಓಕೆ.
ನಾವು ಪ್ರಯತ್ನ ಮಾಡಿದ್ವಿ, ಇಲ್ಲ ಅಂತಂದಲ್ಲ. ಸೊ ಏನಾಗುತ್ತೆ, ಅವರು ಒಂದು ಪಕ್ಷದಲ್ಲಿ ಗುರ್ಸ್ಕೊಂಡ್ಬಿಟ್ಟಿದ್ದಾರೆ.
ಹಾಂ ಸರ್.
ಸೊ ಹಾಗಾಗಿ ಅಲ್ಲಿ ಏನ್ ಹೇಳ್ತಾರೆ ನಮ್ಗೆ ಕೇಳ್ಕೊಂಡು ಹೋಗ್ಬೇಕು.
ಹ್ಮ್ ಹ್ಮ್ ಸರ್, ಇದು ಎಲ್ಲ ಎಷ್ಟು ಕಷ್ಟ ಸರ್? ಯಾಕೆಂದ್ರೆ ಆ, ರಾಜಕೀಯ ಮನೆತನ ಅಲ್ಲ, ಆ, ಅಪ್ಪ ಅಮ್ಮ ಸಾಮಾನ್ಯ ವ್ಯಕ್ತಿಗಳು, ಆ, ನೀವೇ ಬಂದಿದ್ದೀರಾ, ಇಷ್ಟಪಟ್ಟು ಬಂದಿದ್ದೀರಾ ಸರ್.
ಹ್ಮ್ ಹ್ಮ್
ಇದನ್ನ ಎಲ್ಲದನ್ನೂ ಹೊಸದು, ದಿನದಿಂದ ದಿನ ಕಲಿಯೋದು ತುಂಬಾ ಇರುತ್ತೆ ಸರ್. ಆ, ಇವತ್ತು ಕಲಿಯೋದಿದೆ, ನಾಳೆನೂ ಕಲಿಯೋದು, ಒಟ್ಟು ನಿಮಿಟ್ ನಿಮಿ ಮಿನಿಟ್ ಮಿನಿಟು ಕೂಡ ಕಲಿಯೋದಿದ್ದೇ ಇರುತ್ತೆ.
ಹ್ಮ್
ಆ, ಇದು ಎಷ್ಟು ಚಾಲೆಂಜಿಂಗ್ ಆಗಿದೆ ಸರ್ ನಿಮಗೆ?
ನಾನು ನನ್ನ ಕಷ್ಟಗಳನ್ನ ಇಷ್ಟಪಡ್ತೀನಿ, ಹಂಗಾಗಿ ಇಷ್ಟಪಟ್ಟು ಮಾಡೋಂಥದ್ದು.
ಅದು ಆವಾಗಲೇ. ಹಾಂ ಸರ್, ಹಾಂ ಸರ್.
ಪ್ರತಿ ಕ್ಷಣ ಪ್ರತಿದಿನ ನೀವು ಹೇಳ್ದಂಗೆ ಹೊಸದು ಕಲಿಯೋದಿದ್ದೇ ಇರ್ತದೆ.
ಹಾಂ, ಹೌದು.
ಭಾಳ ಒತ್ತಡ ಇರ್ತದೆ, ಭಾಳ ಕಷ್ಟ ಇರ್ತದೆ, ಬಟ್ ಅದನ್ನೆಲ್ಲ ಮ್ಯಾನೇಜ್ ಮಾಡ್ಬೋದು.
ಹ್ಮ್. ಹ್ಮ್.
ನಾವು ಇದನ್ನ ಮ್ಯಾನೇಜ್ ಮಾಡಲಿಲ್ಲ ಅಂತಂದ್ರೆ ನಾಳೆ ಎಂ ಪಿ ಆಗಿ ಕ್ಷೇತ್ರ ಹೆಂಗೆ ಮ್ಯಾನೇಜ್ ಮಾಡೋದು?
ಏಕೆಂದ್ರೆ ಮನೇಲಿ ಒಂದು ನಾಲ್ಕೈದು ಜನ ಇರ್ತೀವಿ, ಅವ್ರು ಏನು ಅಂತ ಗೊತ್ತಿರುತ್ತೆ.
ಹ್ಮ್
ಬಟ್ ದಿನ ಬರೋ ಆ, ವ್ಯಕ್ತಿಗಳು ಹೊಸಬ್ರಾಗಿರ್ತಾರೆ. ಅವ್ರದ್ದು ಮನಸ್ಥಿತಿ ಏನು, ಅವ್ರದ್ದು ಕಷ್ಟಗಳೇನು, ಅದನ್ನೆಲ್ಲ ಕೇಳೋದ್ರಲ್ಲಿ ಆ, ಎಲ್ಲೋ ಒಂದ್ ಕಡೆ ನಾವು ಸೋಲ್ತೀವೋ ಗೆಲ್ತೀವೋ ನಮಗೆ ಗೊತ್ತಿರಲ್ಲ. ಅದು ಜನಗಳು ಡಿಸೈಡ್ ಮಾಡ್ತಾರೆ ಸರ್.
ಹ್ಮ್
ಹ್ಮ್ ದಿನಾನೂ ಅದು ಚಾಲೆಂಜಿಂಗ್, ದಿನಾನೂ ಹೊಸ ಪಾಠನೇ ಸರ್ ಅದು.
ಹೌದು, ಕಲಿಯೋ ಸಾಕಷ್ಟು ಇರ್ತದೆ ನಮಗೆ.
ಹಾಂ ಸರ್,
ಯಾವಾಗಲೂ ಅಲ್ಲ, ಜೀವನದಲ್ಲಿ ಕಲಿಯೋ ಮನ್ಸಿರ್ಬೇಕು, ಓಪನ್ ಮೈಂಡ್ ಇಟ್ಕೋಬೇಕು, ಆವಾಗಲೇ ಗ್ರೋತ್ ಆಗುತ್ತೆ.
ಹಾಂ ಸರ್, ಹಾಂ ಸರ್. ಓಕೆ. ಹಾಂ ಸರ್, ಹಾಂ
ನಂಗೆಲ್ಲ ಗೊತ್ತಿದೆ, ನನ್ನ ಹತ್ರ ಎಲ್ಲ ಇದೆ ಅಂತಂದ್ರೆ ಸ್ಟಾಗ್ನೆಂಟ್ ಆಗ್ಬಿಡ್ತೀವಿ.
ಹಾಂ ಸರ್,
ಸೊ ನಾನು ಯಾವಾಗಲೂ ಓಪನ್ ಮೈಂಡ್ ಇಟ್ಕೊಂಡು ಎಲ್ಲ ನಿಮ್ಮ ಹತ್ರನೂ ಕಲಿತೀನಿ, ಅವ್ರ ಹತ್ರನೂ ಕಲಿತೀನಿ, ಎಲ್ಲರ ಹತ್ರನೂ ಕಲಿಯೋದು ಇದ್ದೇ ಇರ್ತದೆ.
ಹಾಂ ಸರ್. ಹ್ಮ್
ಅವಾಗ ಏನಾಗುತ್ತೆ, ನಾವು ಹರಿಯೋ ನೀರ್ ಥರ ಇರ್ತೀವಿ, ನಿಮ್ಗೆ ಗೊತ್ತಾಗಲ್ಲ, ಪ್ರೆಷರ್ ಗೊತ್ತಾಗಲ್ಲ, ಸ್ಟ್ರೆಸ್ ಗೊತ್ತಾಗಲ್ಲ.
ಹ್ಮ್ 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 ಹ್ಮ್.
ಇಲ್ಲ ನಿಂತ ನೀರ್ ಥರ ಇದ್ಬಿಟ್ಟು ಇದ್ದಾಗ ಏನಾಗುತ್ತೆ, ಅದು ಗೊತ್ತಲ್ಲ ನಿಮಗೆ, ಕೊಳಕಾಗ್ತದೆ.
ಸರ್, ನಿಮ್ಮ ಗಾಡ್ ಫಾದರ್ ಯಾರು ಸರ್? ಹಾ, ಯಾಕೆಂದ್ರೆ ಯಾ- ಯಾರು ಇಲ್ಲ ಅಂದ್ರೆ ರಾಜಕೀಯಕ್ಕೆ ಬರಕ್ಕೂ ಪ್ರೇರಣೆ ಅಂತ ಯಾರು ಇಲ್ಲ ಸರ್?
ಸದ್ಯಕ್ಕೆ ಯಾರು ಇಲ್ಲ. ಅವಾಗ ಸಿದ್ದರಾಮಯ್ಯ ಸಾಹೇಬ್ರು ಇದ್ರು, ಅವರು ಪ್ರೇರಣೆ ಬರೋದಕ್ಕೆ.
ಇದು ಹಾ
ಬಟ್ ಅವರೇನು ನಮ್ಮ ಹಿಂದೆ ನಿಂತ್ಕೊಂಡು ಆಶೀರ್ವಾದ ಮಾಡಿದ್ರು ಅಂದ್ರೆ ಹೋಗಿ ಓಡಾಡೋಂಥದ್ದು.
ಹಾ
ಬಟ್ ಇಲ್ಲ, ಗೊತ್ತಾಯ್ತಲ್ಲ, ಗಾಡ್ ಫಾದರ್ ಅಂದ್ರೆ ನಮ್ಮನ್ನ ಕರ್ಕೊಂಡು ಹೋಗೋದು, ಟಿಕೆಟ್ ಕೊಡ್ಸೋ ವ್ಯವಸ್ಥೆ ಮಾಡೋದು, ಆ ಥರ ಈಸಿ ಆಕ್ಸೆಸ್ ಆ ಥರ ಇಲ್ಲ.
ಹೆಜ್ಜೆ ಇಡ್ಸೋದು.
ನಾವು ದೊಡ್ಡ ಇಂಡಿಯಾದಲ್ಲಿ ಟಾಲೆಸ್ಟ್ ಲೀಡರ್ ಅವರೆಲ್ಲ.
ಹಾಂ ಸರ್, ಹಾಂ ಸರ್.
ನನ್ನಂತರ ಅವ್ರ ಹತ್ರ ಸಾವಿರಾರು ಜನ ಹೋಗ್ತಾ ಇರ್ತಾರೆ, ಬರ್ತಾ ಇರ್ತಾರೆ, ನಾವೇನು ಅಲ್ಲ.
ಹ್ಮ್. ಹಂಗೆ ಯಾಕೆ ಅನ್ಕೊಳ್ತೀರಾ ಸರ್? ಯಾಕಂದ್ರೆ ವಿನಯ್ ಸರ್ಗೆ ಇವತ್ತು ಒಂದು ಆ, ಏನಂದ್ರೆ ಒಂದು ಬ್ರ್ಯಾಂಡ್ ಇದೆ ಸರ್. ಒಂದು ಯಾಕಂದ್ರೆ ನಾವು ದಿನ ನೋಡ್ತಾ ಇರ್ತೀವಿ, ಸೋಷಿಯಲ್ ಮೀಡಿಯಾದಲ್ಲೆಲ್ಲ ದಿನ ನೋಡ್ತಾ ಇರ್ತೀವಿ. ನಿಮ್ಗೆ ನಿಮ್ದೇ ಆದ ಒಂದು ಬ್ರ್ಯಾಂಡ್ನ ನೀವು ಕ್ರಿಯೇಟ್ ಮಾಡ್ಕೊಂಡಿದ್ದೀರಾ ಮೇ ಬಿ.
ಇರ್ಬೋದು, ಬಟ್ ನಾನು ಅದು ಕ್ರಿಯೇಟ್ ಆಗಿಲ್ಲ ಅಂತಾನೆ ಕೆಲಸ ಮಾಡ್ತೀನಿ.
ಯಾಕಂದ್ರೆ ನಮ್ಮಂತವ್ರು ನಮ್ಮಂತವ್ರು ಅಂತ ಅಂದ್ರೆ ಅದು ಎಲ್ಲ ಒಂದ್ ಕಡೆ ಇಲ್ಲ ಸರ್, ಅದು ಕ್ರಿಯೇಟ್ ಆಗಿದೆ, ಬ್ರ್ಯಾಂಡ್ ಅನ್ನೋದು ಕ್ರಿಯೇಟ್ ಆಗಿದೆ.
ಏನೇ ಆಗ್ಲೇ ಹೇಳಿದ್ನಲ್ಲ, ಎಷ್ಟೇ ಕಲ್ತ್ರು ಗೊತ್ತಿಲ್ಲ ಅಂತ, ಎಷ್ಟೇ ದೊಡ್ಡವರಾಗಿದ್ರು ನಾವು ಸಣ್ಣವ್ರಂತಾನೆ ಇರ್ಬೇಕು.
ಹ್ಮ್. ಹಾ ಸರ್. ಸರ್, ಫೈನಲಿ ಏನ್ ಹೇಳ್ತೀರಾ ಸರ್ ಜನಗಳಿಗೆ?
ಫೈನಲಿ ಏನಿಲ್ಲ, ನೀವು ಇಂಪ್ರೂವ್ ಮಾಡಿದ ಖುಷಿ ಆಯ್ತು.
ಹಾ ಸರ್.
ಜನಗಳಿಗೆ ಏನ್ ಹೇಳಕ್ ಇಷ್ಟಪಡ್ತೀನಿ, ಗೆಲ್ಸಿ ನಮ್ಮನ್ನ ಒಂದು ಅವಕಾಶ ಕೊಟ್ಟು ನೋಡಿ ದಾವಣಗೆರೆಗೆ.
ಹಾ. ಹ್ಮ್ ಹ್ಮ್
ಯಾಕಂತಂದ್ರೆ ಬೇರೆಯವರಿಗೆ ಮೂವತ್ತು ಮೂವತ್ತೈದು ವರ್ಷ ಅವಕಾಶ ಕೊಟ್ಟಿದ್ದೀರಿ, ಅವ್ರ ಕೆಪಾಸಿಟಿ ಎಷ್ಟಿತ್ತು ಅದಕ್ಕೆ ತಕ್ಕಂಥ ಕೆಲಸ ಮಾಡಿದ್ದಾರೆ.
ಹ್ಮ್
ಇವಾಗ ನಾವು ನ್ಯೂ ಜನ್ರೇಷನ್ನು, ನಮಗೆ ಕೆಲಸ ಮಾಡೋಕೆ ಆಸಕ್ತಿ ಇದೆ, ಓಡಾಡೋದಕ್ಕೆ ಆಸಕ್ತಿ ಇದೆ, ವಿಷನ್ ಇದೆ, ನಮ್ಮದೇ ಆದ ಒಂದು ಕ್ಷೇತ್ರಕ್ಕೆ ಏನು ಮಾಡಬೇಕು ಅನ್ನೋದು ಕ್ಲಿಯರ್ ವಿಷನ್ ಇದೆ.
ಹ್ಮ್ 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 ಹ್ಮ್.
ಅದನ್ನು ಇಂಪ್ಲಿಮೆಂಟ್ ಮಾಡೋಕೆ ಬೇಕಾಗಿರೋ ಜ್ಞಾನ ಇರ್ಬೋದು ಅಥವಾ ನೆಟ್ವರ್ಕ್ ಇರ್ಬೋದು, ಅದೆಲ್ಲ ಇದೆ.
ಹ್ಮ್ ಹ್ಮ್.
ಒಂದು ಪ್ಲಾಟ್ಫಾರ್ಮ್ ಬೇಕು, ನಮ್ಗೆ ವೇದಿಕೆ ಬೇಕು.
ಹಾಂ ಹಾಂ ಸರ್.
ಸೊ ಆ ವೇದಿಕೆ ನಿಮ್ಮ ಮೂಲಕನೇ ಸಿಗೋಂಥದ್ದು.
ಹಾಂ
ನೀವು ಆ ವೇದಿಕೆ ಕಲ್ಪಿಸ್ಕೊಟ್ರೆ ನಿಮ್ಗೆ ಹೆಮ್ಮೆ ಥರ ಕೆಲಸ ಮಾಡಿ ನಂತರ ಕೆಲಸ ಮಾಡ್ಕೊಂಡು ಓಟ್ ಕೇಳ್ತೀವಿ.
ಹಾಂ ಸರ್.
ನೀವು ಹಾಕೋ ಒಂದೊಂದು ಓಟು ಕೂಡ ವೇಸ್ಟ್ ಆಗಲ್ಲ ಅಂತ ಹೇಳಕ್ ಇಷ್ಟಪಡ್ತೀನಿ.
ಖಂಡಿತ ಅಲ್ವಾ sir. Thank you so much sir. ನಿಮ್ಮ valuable ಟೈಮ್ನ ನಮಗೆ ಕೊಟ್ರಿ, ಅದಕ್ಕೋಸ್ಕರ ನಿಮಗೆ thank you ಹೇಳ್ತಾ ಇದ್ದೀನಿ.
Thank you, thank you madam, thank you, thank you.
Thank you so much sir.